ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ. ತಪ್ಪು ಮಾಡಿದ್ಯಾ ಅದನ್ನ ತಿದ್ಕೋ. ತಿದ್ಕೊಂತ ಯಾವ ಥರ ಅಂತಂದ್ರೆ ನನ್ಗೆ ಇಂಥವ್ರು ಹೇಳ್ಕೊಟ್ರು ಕನ್ನಡ ಹಿಂಗೆ ಮಾಡಿದೆ ಅಂತ ಅದನ್ನ ಸಮೀರ್ ಪರಿಚಯ ಆಗ್ತಾನೆ ನನಗೆ. ನಿನ್ನ ನಂಬರ್ ಕೊಡು ಅಂತ ಅಂದ್ಬಿಟ್ಟು ನಾನು ನಂಬರ್ ತಗೊಂಡು ಬಂದಿರ್ತೀನಿ. ಅದೇ ನನ್ನ ಅವನ ಲಾಸ್ಟ್ ಕನ್ವರ್ಸೇಷನ್. ಅವ್ನು ಮಾಡಿರ್ತಕ್ಕಂಥ ಆರೋಪನ ಅವ್ನು ಸಾಬೀತು ಮಾಡ್ದ ಅಂತಂದ್ರೆ ಅವ್ನ ಕಾಲ್ ಸಂಧಿ ನುಗ್ಗಿ ಅವ್ನು ಹೇಳಿದ ಕೆಲಸ ಮಾಡಕ್ ನಾನು ರೆಡಿ. ಸತ್ಯ ಮಾತಾಡೋರ್ ಮೇಲೆ ವಿರೋಧಿಗಳು ಜಾಸ್ತಿ ಅಂತ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಈ ಸುಮಂತ್ನ ನನ್ನನ್ನ ಇಬ್ಬರನ್ನು ಕರೆಸಿ ಎಸ್ ಐ ಟಿ ಅವರು ವಿಚಾರಣೆ ಮಾಡಿ. ನಾನು ಗಿರೀಶ್ ಮಟ್ಟಣ್ಣನವ್ರು ಯಾವತ್ತಾರು ಎದುರುಗಡೆ ಕೂತ್ಕೊಂಡು ಮಾತಾಡಿದೀವಿ, ಮುಖ ಮುಖಾಗಿ ಭೇಟಿಯಾಗಿದ್ದೀವಿ ಅನ್ನೋದನ್ನ ಅವ್ರು ಪ್ರೂವ್ ಮಾಡಲಿ ಸಾಕು. ಆ ಯಪ್ಪ ಹೆಂಗಿದೆ ಅಂತ ಎದುರುಗಡೆ ನೋಡಿಲ್ಲ ನಾನು.
Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯೂಟ್ಯೂಬರ್ಗಳಿಗೆ ಫಂಡಿಂಗ್ ಆಗ್ತಿದೆ ಅನ್ನುವಂತಹ ಆರೋಪ ಪ್ರತ್ಯಾರೋಪಗಳು ಕೂಡ ಈಗ ರಾಜ್ಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಚರ್ಚೆ ಆಗ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸ್ವತಃ ಆ ಏನು ಸುಮಂತ್ ಗೌಡ ಅವರು ಆರೋಪವನ್ನ ಮಾಡಿದ್ರು. ಅಂದ್ರೆ ಐವತ್ತು ಲಕ್ಷ ಹಣವನ್ನ ಅಥವಾ ಫಂಡಿಂಗ್ ಆಗಿದೆ ಅನ್ನುವಂತಹ ಆರೋಪವನ್ನ ಚಂದನ್ ಗೌಡ ಅವರ ಮೇಲೆ ಮಾಡಿದ್ರು. ಸ್ವತಃ ಈಗ ಕರ್ನಾಟಕ ಟಿವಿಯೊಂದಿಗೆ ಚಂದನ್ ಗೌಡ ಅವರು ಇದ್ದಾರೆ, ಬನ್ನಿ ಅವ್ರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಏನ್ ಹೇಳ್ತೀರಿ, ಸುಮಂತ್ ಗೌಡ ಅವರು ನಿಮ್ಮ ಮೇಲೆ ನೇರವಾಗಿ ಐವತ್ತು ಲಕ್ಷ ಫಂಡಿಂಗ್ ಆಗಿದೆ ಅನ್ನುವಂಥ ಆರೋಪವನ್ನ ಮಾಡಿದ್ರು, ಏನ್ ಹೇಳ್ತೀರಿ ಆರೋಪಗಳಿಗೆ? ಪ್ರತ್ಯಾರೋಪಗಳು ಕೂಡ ಈಗಾಗಲೇ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಯೂಟ್ಯೂಬ್ ಅಲ್ಲೂ ಕೂಡ ನೀವು ಕೊಟ್ಟಿದ್ದೀರಿ, ಏನ್ ಪ್ರತಿಕ್ರಿಯೆ ಮಾಡ್ತೀರಿ, ಏನ್ ಹೇಳ್ತೀರಿ?
ಈಗ ನಾನು ಸಡನ್ ಆಗಿ ನಿಮಗೆ ನೀವು ಇಂಟರ್ವ್ಯೂ ಮಾಡ್ತಾ ಇದ್ದೀರಿ ಆಸ್ ಎ ಫ್ರೆಂಡ್ ಆಗಿ. ಸಮಸ್ತ Karnataka TV ವೀಕ್ಷಕರಿಗೆ welcome ನನ್ನ ಕಡೆಯಿಂದ. ಯಾಕೆಂತಂದರೆ ನಾನು ಇದೇ ಚಾನಲ್ನಲ್ಲಿ ಪ್ರೀವಿಯಸ್ ಕೆಲಸ ಮಾಡಿದ್ದೀನಿ. ಹಾಗನ್ಬಿಟ್ಟು ಇವರು ನನ್ನ ಪರವಾಗಿ ಮಾತಾಡ್ತವ್ರೆ ಅಂತಲ್ಲ, ಅಥವಾ ನನ್ನ ಪರವಾಗಿ ಇಂಟರ್ವ್ಯೂ ಮಾಡೋಕ್ಕೆ ಬಂದವ್ರೆ ಅಂತಲ್ಲ. ಸಾಧ್ಯವಾದರೆ ಸುಮಂತ್ ಅನ್ನೋನು ಬೇಕಾದ್ರೆ ಕೂತ್ಕೊಂಡ್ರು ಒಟ್ಟಿಗೆ ಮಾತಾಡ್ಬೋದು. ಮೊದಲಿಗೆ ಹೇಳೋದೇನು ಅಂತಂದರೆ, ನನಗೆ ನೀವು ಇಂಟರ್ವ್ಯೂ ಮಾಡ್ತಿದ್ದೀರಲ್ಲ, ನಾನು ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನಿಮ್ಮನ್ನು. ನಿಮ್ಗೊಂದು ಕೋಟಿ ಫಂಡ್ ಆಗಿದೆ ಅಂತಾರೆ, ನಿಮ್ಗೆ ಸಡನ್ನಾಗಿ ಏನು ಅನ್ಸುತ್ತೆ? ಹೌದಾ, ಪ್ರೂವ್ ಮಾಡು ಅಂತಂತ್ರಿ. ನಾನೀಗ ಫಸ್ಟ್ ಹೇಳೋಂಥದ್ದು, ನೀನು ಪ್ರೂವ್ ಮಾಡು. ನಿನಗೆ ಎರಡು ದಿನ ಟೈಮ್ ಕೊಡ್ತೀನಿ. ಎರಡು ದಿನಗಳ ಒಳಗಡೆ ನೀನು ಪ್ರೂವ್ ಮಾಡೋಕ್ಕಾಗಲ್ಲ. ಯಾಕೆ ಕೊಡ್ತೀನಿ ಗೊತ್ತಾ? ಈಗ ಸಡನ್ನಾಗಿ ಏನಾಗುತ್ತೆ ಅಂತಂದರೆ, ಈ ಈ ರೀತಿ ಅಪವಾದ ಬಂದಂತಾಗ ಏಕಾಏಕಿ ಕೆಲವರು ಏನು ಮಾಡ್ತಾರೆ, ಕಾನೂನು ಐತೆ ಬಿಡು, ನಾನು ಕಾನೂನಿನ ಹೋರಾಟ ಮಾಡ್ತೀನಿ ಅಂತ ಹೊರಟೋಗ್ಬಿಡ್ತಾರೆ. ನಾನು ಅದೇ ರೀತಿ ನೆನ್ನೆನೇ ಹೊರಟೋಗ್ಬಿಟ್ಟಿದ್ರೆ ತುಂಬ ಜನ ಏನನ್ನೋರು ಅಂದರೆ ಮೇ ಬಿ ಇವನು ಫಂಡಿಂಗ್ ಆಗಿರಬೇಕು, ಅದಕ್ಕೆ ಎದ್ರಕೊಂಡು ಹೋಗ್ಬಿಡ್ತಾವನೆ ಅಂತ ಅಂತಾರೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಎರಡು ದಿನ ನಿಮಗೆ ಫ್ರೀಡಮ್ ಕೊಟ್ಟಿದ್ದೀನಿ ನೀನು ಪ್ರೂವ್ ಮಾಡೋದಕ್ಕೆ. ಈಗ ನೀನು ಡೈರೆಕ್ಟಾಗಿ ಶೂಟ್ ಮಾಡಿ ಬಿಸಾಕಿದ್ಯಾ, ಶೂಟ್ ಮಾಡಿರೋ ಜಾಗ ತೋರಿಸ್ಬೇಕ ಅಲ್ವಾ? ಆ ಶೂಟ್ ಮಾಡಿರೋ ಜಾಗ ತೋರಿಸಿದ್ರೆ ನಾನು ಯಾವ ಕೋರ್ಟ್ಗೆ ಹೋಗಲ್ಲ, ನಾನು ಯಾವ ಲೀಗಲಿ ಎಲ್ಲೂ ಹೋಗಲ್ಲ, ತಪ್ಪಾಯಿತು ಅಂತ ನಾನು ಕೈ ಕಟ್ಕೊಂಡು ಕೂತ್ಕೊಳ್ತೀನಿ. ನೀನು ಎರಡು ದಿನಗಳ ನಂತರ ನಿನಗೆ ಪ್ರೂವ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ನಾನು ಲೀಗಲಿ ಏನು ಮಾಡ್ಬೇಕು ನಾನು ಮಾಡ್ತೀನಿ. ಐವತ್ತು ಲಕ್ಷ ಬಂದೈತಾ ನನಗೆ, ಐವತ್ತು ಪೈಸೆ ಬಂದೈತಾ, ನೀನು ಪ್ರೂವ್ ಮಾಡು. ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿಲ್ಲ, ಅವನು ನನಗೆ ಒಂದೇ ಒಂದು ರೂಪಾಯಿ ಈ ರೀತಿಯ ವಿಚಾರ ಮಾತಾಡೋದಕ್ಕೆ ಪರವಾಗಾಗಿ ವಿರುದ್ಧವಾಗಲಿ ಅಥವಾ ಇನ್ಯಾವುದೇ ರೀತಿಯಲ್ಲಾದ್ರೂ ಸರಿ, ಅದು ಆನ್ಲೈನಲ್ಲಾದ್ರೂ ಸರಿ ಅಥವಾ ಕ್ಯಾಶಲ್ಲಾದ್ರೂ ಸರಿ, ಬೇರೆ ಯಾವುದೇ ರೂಪದಲ್ಲಾದ್ರೂ ಸರಿ, ನಾನು ಅದರಿಂದ ಅನು ಏನು ಹೇಳ್ತಾರದು ಲಾಭ ಪಡ್ಕೊಂಡಿದ್ದೀನಿ ಅನ್ನೋಂಥದ್ದು ನಾನು ಪ್ರೂವ್ ಮಾಡ್ಬಿಟ್ಟ ಅಂತಂದರೆ ನಾನು ತಲೆ ಬೋಳಿಸ್ಕೊಳ್ಳೋಕೆ ನಾನು ಸದಾ ಸಿದ್ಧ.
ಓಕೆ, ಈ ಐವತ್ತು ಲಕ್ಷದ ಫಂಡಿಂಗ್ ಆಗಿದೆ ಅಂತ ಆರೋಪವನ್ನ ಮಾಡ್ಲಿಕ್ಕೆ ಮುಖ್ಯ ಕಾರಣ ಏನು ಅನ್ನುವಂಥದ್ದು?
ಇವನು ಯಾರ್ಯಾರ ಜೊತೆ ಅವನು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಅದು ಕಾನೂನಿನ ಪ್ರಕಾರವಾಗಿ ಅದಕ್ಕೆ ಸಂಬಂಧಪಟ್ಟ ತನಿಖಾ ಸಂಸ್ಥೆಗಳು ಒಂದು ಬಾಯಿ ಬಿಡಿಸ್ತವೆ. ಯಾವಾಗ ನಾನು ಇದಕ್ಕೆ ಸಂಬಂಧಪಟ್ಟ ಕಾನೂನಿನ ಹೋರಾಟ ಮಾಡ್ತೀನಲ್ಲ, ಅವಾಗ ಎಲ್ಲವೂ ಬಯಲಿಗೆ ಬರುತ್ತೆ. ಅವಾಗ ಮುಖ್ಯ ಕಾರಣ ಏನು ಅನ್ನೋದು ಗೊತ್ತಾಗುತ್ತೆ ಸುಮಂತ್ಗೆ.
ಸುಮಂತ್ ಹೇಗೆ ನಿಮಗೆ ಪರಿಚಯ, ಎಷ್ಟು ವರ್ಷಗಳಿಂದ ಪರಿಚಯ, ಹೇಗೆ ಒಡನಾಟ ನಿಮಗೆ ಅನ್ನುವಂಥದ್ದು?
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಂ ಪಿ ಎಲೆಕ್ಷನ್ಗೆ ನಾನು ಮಂಡ್ಯದಿಂದ ಸ್ಪರ್ಧೆ ಮಾಡಿರ್ತೀನಿ.
ಚುನಾವಣೆ ನಡೆಯೋದು ಒಂದು ತಿಂಗಳು ಮುಂಚೆ ನಾನು ನಾಮಿನೇಷನ್ ಫೈಲ್ ಮಾಡೋ ಮೂಮೆಂಟಲ್ಲಿ ಒಂದು ವಿಡಿಯೋ ಮಾಡಿ ಬಿಡ್ತೀನಿ. ಯಾರಾದರೂ ಯುವಕರು ಇದಕ್ಕೆ ಸಂಬಂಧಪಟ್ಟಾಗ ನಾವು ಬಂದು ನಿಮ್ಮ ಜೊತೆ ನಿಂತ್ಕೊಳ್ತೀವಿ ಅಂತ ನಿಮ್ಗೆ ಕಾಣ್ತಿದೆಯಾ ನೀಟಾಗಿ? ಬೆಳಕು ಆಪೋಸಿಟ್ ಇದೆ ಅದಕ್ಕೆ. ನೀವು ಯಾರಾದರೂ ಬಂದು ಸಪೋರ್ಟ್ ಮಾಡೋಂಥವ್ರು, ನಮಗೆ ಪ್ರಚಾರಕ್ಕೆ ಬರೋವಂಥವ್ರು ಇದ್ದರೆ ಬರಬಹುದು ಅಂತ ಅಂದ್ಬಿಟ್ಟು ನನ್ನೊಂದು ನಂಬರ್ ಹಾಕಿರ್ತೀನಿ. ಅದಕ್ಕೆ ಸಂಬಂಧಪಟ್ಕೊಂಡು ಫೋನ್ ಮಾಡ್ಕೊಂಡು ಒಂದು ಹತ್ತು ಹದಿನೈದು ಹುಡುಗರು ಹಿಂಗೆ ಬರ್ತವೆ ಹಿಂಗೆ. ಅದರಲ್ಲಿ ಸುಮಂತ್ ಕೂಡ ಒಬ್ಬ. ಈ ಸುಮಂತ್ ಮೂಲತಃ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ತೊಪ್ಪನಹಳ್ಳಿ ಅನ್ನುವಂಥ ಒಂದು ಗ್ರಾಮದವನು. ತುಂಬ ಒಳ್ಳೆ ಹುಡುಗ ಅವನು. ಬಂದಾಗ ಹೆಂಗೆ ಅಂತಂದರೆ ಕಲಿಯೋ ಆಸಕ್ತಿ ಇತ್ತು. ಅಣ್ಣ ಹಿಂಗೆ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಕನ್ನಡ, ನನಗೆ ಹಿಂಗೆ ಹೇಳ್ಕೊಡಿ ಅಂತಂದ. ಸರಿ ಮಾಡು, ನಿನಗೆ ಏನು ಬೇಕೋ ಅದು ಮಾಡು, ನನ್ನ ಎಲೆಕ್ಷನ್ ಎಲ್ಲ ಮುಗ್ದೋಗ್ಲಿ, ಫಸ್ಟು ಪ್ರಚಾರ ಮುಗಿಸೋಣ, ನೀಟಾಗಿ ಏನು ಮಾಡೋಣ ಅಂತ ಅಂದಿರ್ತೀನಿ. ಇವನು ಒಂದು ಗಾಡಿ ತಗೊಂಡು ಹೋಗಿರ್ತಾನೆ ಕ್ಯಾನ್ವಾಸ್ಗೆ, ಒಂದು ಲೈಲ್ಯಾಂಡಲ್ಲಿ ಮುಂದೆ ಕೂತ್ಕೊಂಡೋಗಿ ಚಂದನ್ ಗೌಡ್ರಿಗೆ ನಿಮ್ಮ ಮತ ಇರಲಿ, ಈ ಅದೇಂತಂದ್ರೆ ರಾಜಕಾರಣಿಗಳು ಅವರಿಗೆಲ್ಲ ಇವರಿಗೆಲ್ಲ ಅಂತ ಅನ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡು ನನಗೆ ಬಂದು ತೋರಿಸ್ತಾನೆ, ನನ್ನನ್ನು ಇಂಪ್ರೆಸ್ ಮಾಡೋದಕ್ಕೆ. ನಾನೇನು ಹೇಳ್ತೀನಿ, ನೀನು ಚಂದನ್ ಗೌಡ್ರಿಗೆ ಮತ ಇರಲಿ ಅಂತ ಕೇಳು, ಮತ ಯಾವ ಕಾರಣಕ್ಕೆ ಇರಲಿ ಅಂತ ಕೇಳು, ಅದು ಬಿಟ್ಬಿಟ್ಟು ನೀನು ಆ ರಾಜಕಾರಣಿ ಈ ರಾಜಕಾರಣಿ ಅಂತ ಹೆಸರು ತೊಗೊಂಡು ಬಂದರೆ ನನ್ನ ಹೆಸರಾಗುತ್ತೆ, ನೀನು ಯಾರನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಂಗಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ತಿಳಿ ಹೇಳ್ತೀನಿ. ಅದಾದ್ಮೇಲೆ ಮಂಡ್ಯದ ಮಹಿಳಾ ಕಾಲೇಜ್ ಹತ್ರ ನಾವು ಪ್ರಚಾರ ಮಾಡೋಕೆ ಹೋಗಿರ್ತೀವಿ. ಅಲ್ಲಿ ಆ ಹೆಣ್ಮಕ್ಳು ನಿಂತಿರ್ತಾವಲ್ಲ ಕಾಲೇಜ್ ಮುಗಿಸ್ಕೊಂಡು, ಅವ್ರಿಗೆ ಅಕ್ಕ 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 ಅಣ್ಣಂಗೆ ಒಂದು ಓಟ್ ಹಾಕ್ಬೇಕು, ಅಕ್ಕ ಅಕ್ಕ ಹಿಂಗೆ ಕಾಲಿಗೆಲ್ಲ ಬಿದ್ದು ವಿಡಿಯೋ ಮಾಡ್ಕೊಂಡು ಬಂದು ಅದನ್ನು ಹುಡುಗರು ನಂಗೆ ತೋರಿಸಿರು. ಸ್ವಂತ ಈ ಸುಮಂತ್ಗೆ ಯಾರೋ ಸಿಸ್ಟರ್ ಇದ್ದಾರಂತಲ್ಲ, ಅವರು ಕೂಡ ಬೈತಾರಂತೆ, ಬೈತಾರೆ ಏನಂತ, ಹಿಂಗೆಲ್ಲ ಮಾಡಬಾರ್ದು ಕಣೋ ನೀನು ಹಂಗೆ ಅಂತ. ನಾನೇನು ಹೇಳ್ತೀನಿ, ಲೋ ನಿಮ್ಮ ಮನೆಯವ್ರು ಏನಾರ ನೋಡಿದ್ರೆ ಈ ಚಂದ ನೋಡಿ ಹುಡುಗನ ಹೆಂಗೆ ಬಳಸ್ಕೊಂಡು ನಂತರ ಬೇಡ ಕಣಪ್ಪ, ನೀನು ಹಿಂಗೆಲ್ಲ ಮಾಡಬೇಡ, ನೀನು ಚಿಕ್ಕ ಹುಡುಗ ನೀನು ನೀನು ಹೊರಟೋಗ್ಬಿಡಪ್ಪ ಬೇಡ ಅಂತ ಹೇಳಿ ಕಳಿಸ್ಬಿಡ್ತೀನಿ. ಇಲ್ಲ ಅಣ್ಣ ನಾನು ಇನ್ಮೇಲೆ ಆ ಥರ ಏನು ಮಾಡಲ್ಲ ಅಂತ ಅನ್ಕೊಂಡು ಏನು ಮಾಡ್ದೆ, ನನ್ನ ಜೊತೆ ಇರ್ತಾನೆ. ಹೆಚ್ಚು ಕಡಿಮೆ ಎಲೆಕ್ಷನ್ ಮುಗಿಯುತ್ತೆ. ಎಲೆಕ್ಷನ್ ಮುಗಿದಾದ್ಮೇಲೆ ಅವ್ನ ದಾರಿ ಅವ್ನಿಗೆ, ನನ್ನ ದಾರಿ ನನಗಾಗುತ್ತೆ. ಒಂದು ಒಂಬೈನೂರು ಒಂಬೈನೂರೇನೋ ಸಬ್ಸ್ಕ್ರೈಬರ್ ಇರ್ತಾರೆ ಅವ್ನಿಗೆ, ನೈನ್ ಹಂಡ್ರೆಡು. ಅದಾದಮೇಲೆ ಒಂದಿನ ಮೆಸೇಜ್ ಮಾಡ್ತಾನೆ, ಅಣ್ಣ ಒಂಬೈನೂರ ಐವತ್ತು ಸಬ್ಸ್ಕ್ರೈಬರ್ ಆಗಿದೆ ಅಣ್ಣ, ಇನ್ನು ಐವತ್ತು ಸಬ್ಸ್ಕ್ರೈಬರ್ ಬಂದ್ಬಿಟ್ರೆ ಅಣ್ಣ ನಿಮ್ಮ ಆಶೀರ್ವಾದ ಕಣಣ್ಣ ಅಂತ ಹೇಳ್ತಾನೆ. ಫೋನ್ ಬರ್ತಾನೆ ಅವೇ ಬೆಳಗ್ಗೆಯಿಂದನೂ ಕೂಡ ಎಲ್ಲ ಮೀಡಿಯಾಗಳು. ಒಂಬೈನೂರ ಐವತ್ತು ಇನ್ನು ಐವತ್ತು ಸಬ್ಸ್ಕ್ರೈಬರ್ ಆಗ್ಬಿಟ್ರೆ ಅಣ್ಣ ನಿಮ್ಮ ಆಶೀರ್ವಾದ ಕಾರಣ ನಾನೊಬ್ಬ ಯೂಟ್ಯೂಬರ್ ಆಗ್ಬಿಡ್ತೀನಿ ಅಂತ ಹೇಳ್ತಾನೆ. ನಮಗೇನು ಬೆಳೆಯೋ ಮಕ್ಕಳು ಬೆಳೀಲಿ ಅಂತ ಹೇಳ್ತೀವಿ. ಒಂದು ಗಾದೆ ಮಾತೈತೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ. ಬಟ್ ಇಂಥವು ಬೆಳಿಬಾರ್ದು. ಕಂಡವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ಕೊಂಡು ದಾಖಲೆಗಳಿಲ್ಲದೆ ಏನು ಬೇಕಾದ್ರೂ ನಾವು ಮಾತಾಡ್ಬಿಟ್ರೆ ಸಮಾಜದಲ್ಲಿ ನಂಬ್ತಾರೆ ಅಂತ ಅನ್ಕೊಂಡು ಮಾತಾಡ್ತಾವಲ್ಲ, ಇಂಥ ಮನಸ್ಥಿತಿಗಳು ಬೆಳಿಬಾರ್ದು. ಇಂಥವನ್ನ ಮೊಟಕುಗೊಳಿಸ್ಬೇಕು. ಯಾವ ರೀತಿ ಮೊಟಕುಗೊಳಿಸ್ಬೇಕು? ಕಾನೂನಿನ ಚೌಕಟ್ಟಿನಲ್ಲಿ ಅವನಿಗೆ ಏನು ಬುದ್ಧಿ ಕಲಿಸ್ಬೇಕು ಆ ರೀತಿ ಬುದ್ಧಿ ಕಲಿಸಿ ಮೊಟಕುಗೊಳಿಸ್ಬೋದು. ಅದನ್ನು ಮೀರಿದ್ದು ಗ್ರಾಮಸ್ಥರು ಅಂತ ಇರ್ತಾರೆ. ಈಗ ನಮ್ಮ ತೊಪ್ಪನಹಳ್ಳಿ ಗ್ರಾಮಸ್ಥರು ನಾನು ಕೇಳ್ಕೊಳ್ತೀನಿ, ಈ ಹುಡುಗನ ಬಗ್ಗೆ ಇಡೀ ಊರಲ್ಲಿ ಒಳ್ಳೆ ಅಭಿಪ್ರಾಯ ಇತ್ತು ಅಂತ ನಾನೇನು ಮಾತಾಡಲ್ಲ. ಬಟ್ ಇಲ್ಲ ಊರಿನ ಗ್ರಾಮಸ್ಥರು ಇವ್ರ ತಂದೆ ತಾಯಿಗಾರು ಸರಿ ಅಥವಾ ಇವನನ್ನಾರು ಸರಿ ಕೂರಿಸ್ಕೊಂಡು ಬುದ್ಧಿ ಹೇಳ್ಬೇಕಾಗುತ್ತೆ. ಇಲ್ಲ ಇವ್ನು ಮಾಡಿರ್ತಕ್ಕಂಥ ಅಲಿಗೇಷನ್, ನಾನು ಕೂಡ ಮಂಡ್ಯದವನೇ ಆಗಿರೋದ್ರಿಂದ ನನಗೊಂದು ರೈಟ್ಸ್ ಇದೆ, ನನ್ನ ನನ್ನ ಜಿಲ್ಲೆಯವನಾಗಿರೋದ್ರಿಂದ ನಾನು ಅವ್ನು ಮಾಡಿರ್ತಕ್ಕಂಥ ಆರೋಪನ ಅವ್ನು ಸಾಬೀತು ಮಾಡ್ದ ಅಂತಂದ್ರೆ ಅವ್ನ ಕಾಲ್ ಸಂಧಿ ನುಗ್ಗಿ ಅವ್ನು ಹೇಳಿದ ಕೆಲಸ ಮಾಡಕ್ಕೆ ನಾನು ರೆಡಿ.
ಓಕೆ
ಆಗ್ಲಿಲ್ಲ ಅಂತಂದ್ರೆ, ಅವ್ನು ಮಾಡಿರೋ ಸಾಬೀತ ಆರೋಪ ನಾವು ಸಾಬೀತು ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ ಯಾವ ಮಾಧ್ಯಮದವರು ಕೇಳ್ತಿಲ್ಲ ಇದನ್ನ, ಸುಮ್ಮನೆ ಅವ್ನು ಹೇಳ್ತಾನೆ ಅದನ್ನ ಪ್ಲೇ ಮಾಡ್ತಿದ್ದಾರೆ.
ಓಕೆ ಒಂದು ವೇಳೆ ಈಗ ಸುಮಂತ್ ಗೌಡ ಅವರು ಆರೋಪ ಮಾಡಿದನ್ನ ಸಾಬೀತು ಪಡಿಸ್ಲಿಲ್ಲ ಅಂತ ಅಂದ್ರೆ ಮುಂದೆ ಏನು ಅಂತ?
ಲೀಗಲಿ ಕ್ರಮ ತಗೊಳ್ತೀನಿ ನಾನು. ನನ್ನ ಲೀಗಲ್ ಕನ್ಸಲ್ಟೆಂಟ್ ಟೀಮ್ ಇದೆ, ಅವ್ರು ಏನು ಕ್ರಮ ಕೈಗೊಳ್ಬೇಕು ಅವ್ರು ಕೈಗೊಳ್ತಾರೆ. ಹೆಚ್ಚು ಕಡಿಮೆ ಅವ್ನಿಗೀಗ ನಾನು ನನ್ನೇ ವಿಡಿಯೋ ಮಾಡಿಬಿಟ್ಟಿದ್ದು ಗುರುವಾರ ಬುಧವಾರ ಅಲ್ವಾ, ಇವತ್ತು ಗುರುವಾರನ ಏನು ಇವತ್ತು ಗುರುವಾರ ಅಲ್ಲ, ಇವತ್ತು ಇವತ್ತು ಶುಕ್ರವಾರ, ಇವತ್ತು ಸಾರಿ ಶುಕ್ರವಾರ ಶನಿವಾರ ಎರಡು ದಿನ ಟೈಮ್ ಕೊಟ್ಟಿದ್ದೀನಿ ನನಗೆ. ಭಾನುವಾರ ರಜೆ ಇರುತ್ತೆ, ಎಕ್ಸ್ಟ್ರಾ ಒಂದು ದಿನ ಕೊಟ್ಟಿದ್ದೀನಿ ಕೊಣಪುಟ್ಟ ನಿನಗೆ ಮೂರು ದಿನ ಟೈಮು. ಹೆಚ್ಚು ಕಡಿಮೆ ನಿಮಗೆ ನಲವತ್ತೆಂಟು ನಾಲ್ಕು ಐವತ್ತೆರಡು ಎಪ್ಪತ್ತೆರಡು ಅವರ್ ಟೈಮ್ ಕೊಟ್ಟಿದ್ದೀನಿ. ಅವ್ನು ಪ್ರೂವ್ ಮಾಡಲಿ. ಯಾಕಂತಂದ್ರೆ ನಾನು ನೇರವಾಗಿ ಲೀಗಲ್ ಫೈಟ್ ಮಾಡೋಕೆ ಹೋಗ್ಬಿಟ್ರೆ ನೋಡು ಅವ್ನು ಚಂದನು ಬಿಟ್ಕೊಡಿಲ್ಲ ಹುಡುಗನ, ಕರೆಸ್ಬಿಟ್ಟು ಅಲಿಸ್ಬಿಟ್ಟು ಅಲ್ಲಿ ಇಲ್ಲಿ ಅವನೇನೋ ಮಾಡ್ತಿದ್ನೇನೋ ದಾಖಲೆಗಳು ಕೊಡ್ತಿದ್ನೇನೋ ಅನ್ನೋದು ಬೇಡ. ಬಿಟ್ಟಿದ್ದೀನಿ ಮೂರು ದಿನ ಮಾಡಲಿ. ಸೋಮವಾರ ಬೆಳಗ್ಗೆ ಹತ್ತು ಗಂಟೆ ತನಕ ನೋಡ್ತೀನಿ, ಇವನ್ನೆಲ್ಲೂ ಪ್ರೂವ್ ಮಾಡೋಕ್ಕಾಗಲಿಲ್ಲ ಅಂತಾರೆ ನಾನು ಲೀಗಲಿ ಏನು ಕ್ರಮ ಕೈಗೊಳ್ಬೇಕು ನಾನು ಕೈಗೊಳ್ತೀನಿ.
Yes, okay. ಇದು ಚಂದನ್ ಗೌಡ ಅವರ ಮೇಲೆ ಸುಮಂತ್ ಗೌಡ ಅವರಿಗೆ ಇದ್ದಂತಹ ವೈಯಕ್ತಿಕ ದ್ವೇಷ ದ್ವೇಷನ ಅಥವಾ ಈ Dharmasthala ಕೇಸಿಗೆ ಸಂಬಂಧಪಟ್ಟ ಹಾಗೆ ಸೌಜನ್ಯ ಪರ ಅಥವಾ ವಿರೋಧ ಅಥವಾ ಸತ್ಯ ಗೊತ್ತಾಗಬೇಕು ಅನ್ನುವಂತಹ ವಿಚಾರಗಳನ್ನು ಕೂಡ ನೀವು ಯೂಟ್ಯೂಬ್ ಅಲ್ಲಿ ಪ್ರಸಾರ ಮಾಡಿದ್ರಿ.
ಅದು ನನ್ನ ನನಗೆ
ಏನ್ ಕಾರಣ ಮುಖ್ಯವಾಗಿ ವೈಯಕ್ತಿಕ ದ್ವೇಷನ ಅಥವಾ Dharmasthala ಕೇಸ್ಗೆ ಸಂಬಂಧಪಟ್ಟಾಗ ಇದು ಜಿದ್ದು ಬೆಳೀತಾ ಅಥವಾ ಹೇಗೆ?
ಅದೇ ಅವನು ಮುಖಾಮುಖಿಯಾಗಿ ಸಿಕ್ಕರು ಕೇಳ್ಬೋದು, ಇಲ್ಲ ಯಾಕೋ ಇಷ್ಟೊಂದು ಚೆನ್ನಾಗಿದ್ದಿಲ್ಲ ನನ್ನ ಜೊತೆನೆ, ಇಷ್ಟೊಂದು ಆರೋಪ ಮಾಡ್ತಿದ್ದಿಲ್ಲ, ಏನು ಕಾರಣ ಅಂತ ಕೇಳ್ಬೋದು. ಇಲ್ಲ ನೀನು ಈಗ ನಾವು ನಮ್ಮ ನಮ್ಮ ಹುಡುಗರುಗಳು ನೆನ್ನೆ ಏನಂತೀರು ಅಂತಂದರೆ, ಎಂಥ ನಮಕರಮಣವನು ಜೊತೆಲಿ ಇದ್ಕೊಂಡು ಹಿಂಗೆ ಚೂರಿ ಹಾಕ್ಬಿಟ್ನಲ್ಲ ಅಂತ ನಮ್ಮ ಹುಡುಗರು ಅಂತಿದ್ದು. ನಾನು ನಾನು ಹೇಳಿದೆ ಆ ಪದ ಬಳಸ್ಬೇಡಿ ಕಂಡ್ರು, ಈಗ ನನ್ನ ಜೊತೆಲಿ ನೀವು ಇರ್ತೀರಿ, ನನ್ನ ಜೊತೆಲಿ ನೀವು ಇರ್ತೀರಿ, ನೀವು ಅಪ್ಪಿ ತಪ್ಪಿ ನೀವು ತಪ್ಪು ಮಾಡ್ತಿದ್ರು ನಾನು ಅದನ್ನು ಸುಮ್ಮನೆ ಇದ್ದರೆ ನಾನು ಒಳ್ಳೆ ಫ್ರೆಂಡ್ ಆಗಿರೋಕ್ಕೆ ಸಾಧ್ಯ ಇಲ್ಲ. ನೀವು ಮಾಡಿ ತಪ್ಪು ಅಂತ ತಪ್ಪು ಅಂತ ಹೇಳಿದ್ರೆ ಅದು ಓಕೆ, ನೀವೇನು ತಪ್ಪು ಮಾಡದೇ ಇದ್ರು ನಾನು ಆಚೆ ಕಡೆ ಹೋಗ್ಬಿಟ್ಟು ಇವ್ನು ಸರಿ ಇಲ್ಲ, ಇವನು ಅಂತವನು, ಇವ್ನು ನಿಂತನು ಅಂತಂದ್ರೆ ತಪ್ಪಾಗುತ್ತೆ. ಸೊ ಇವ್ನು ಮಾಡಿರೋ ಕೆಲಸ ಅಂತದೆ. ಸೊ ಹಾಗಾಗಿ ಇವನಿಗೆ ಅದು ಏನು ಜಿದ್ದಿದೆಯೋ, ವೈಯಕ್ತಿಕವಾಗಿ ಜಿದ್ದಿದೆಯಾ ಅಥವಾ ನನ್ನ ಹೆಸರು ಹಾಳು ಮಾಡಬೇಕು ಅನ್ನೋದೇನಾದ್ರೆ ಇಂಟೆನ್ಷನ್ ಇದೆಯಾ ಅಥವಾ ಯಾರಾದರೂ ಹೇಳಿ ಮಾಡಿಸ್ತಾರೋ ಗೊತ್ತಿಲ್ಲ. ಒಂದು ತನಿಖಾ ಸಂಸ್ಥೆಗೆ ಸಂಬಂಧಪಟ್ಟಂಗೆ ನಾವು ದೂರು ಕೊಟ್ಟಾಗ ಅದು ಬಾಯಿ ಬಿಡಿಸುತ್ತಲ್ಲ, ಅವಾಗ ನಾನೇ ನಿಮಗೆ ಹೇಳ್ತೀನಿ ಯಾವ ಕಾರಣಕ್ಕೂ ನೀವು ನನ್ನ ಮೇಲೆ ಜಿದ್ದಿಟ್ಕೊಂಡಿದ್ದ ಅಪಪ್ರಚಾರ ಮಾಡಿದ್ನ ಅಥವಾ ವಾಸ್ತವ ಸತ್ಯ ಇಟ್ಕೊಂಡು ಏನಾರು ಮಾತಾಡಿದ್ದಾನೆ, ದಾಖಲೆಗಳು ಇಟ್ಕೊಂಡು ಮಾತಾಡಿದ್ದಾನೆ, ಎಲ್ಲವೂ ಬಯಲಿಗೆ ಬರುತ್ತೆ ಒಂದು ವಾರದಲ್ಲಿ. ಕಾದ್ ನೋಡೋಣ.
ಓಕೆ, ಈಗ ಫಂಡಿಂಗ್ ವಿಚಾರಗಳು ಯಾಕೆ ಮುನ್ನೆಲೆಗೆ ಬರ್ತಿರುವಂತದ್ದು? ಚಂದನ್ ಗೌಡ ಅವರೇನೋ ನಿಜವಾಗಿ ಫಂಡಿಂಗ್ ವಿಚಾರ ಏನಾದ್ರೂ ಸುಮಂತ್ ಗೌಡ ಹತ್ರ ಮಾತನಾಡಿದ್ರ, ಚರ್ಚೆ ಚರ್ಚೆ ಮಾಡಿದ್ರ? ಅಭಿ ಅಂದ್ರೆ ಯಾರು? ಈ ಈ ಇಬ್ಬರ ನಡುವೆ ಅಭಿ ಅನ್ನುವಂತಹ ಹೆಸರು ಕೂಡ ಬರ್ತಿರುವಂತದ್ದು, ಏನ್ ಹೇಳ್ತೀರಿ?
ನಿಮ್ಗೆ ಎಷ್ಟು ವಯಸ್ಸು? ನಿಮಗೆ ಎಷ್ಟು ವಯಸ್ಸು ಹೇಳಿ ಅಲ್ವಾ?
ಹ್ಮ್ ತರ್ಟಿ ಟು.
ನಂಗೆ ತರ್ಟಿ. ನನ್ನ ಸಮಾನಿದವರ ಹತ್ರ ನಾನು ಮಾತಾಡ್ತೀನಿ.
ಓಕೆ
ಇವನಿಗೆ ಹತ್ತೊಂಬತ್ತು ವರ್ಷ ಆಗಿಲ್ಲ, ಇವನ ಹತ್ರ ನಾನು ಫಂಡಿಂಗ್ ವಿಚಾರ ಮಾತಾಡಿರ್ತೀನ? ಅವ್ನು ಹೇಳ್ತಾ ಇರೋದೇನು ಅಂತಂದರೆ, ನನ್ನ ಬಟ್ಟೆ ಅಂಗಡಿ ಓಪನಿಂಗಿಗೆ ಅಭಿ ಅನ್ನೋ ಹುಡುಗ ಕ್ಯಾಮ್ರಾ ವರ್ಕ್ ಮಾಡಕ್ಕೆ ಬಂದಿರ್ತಾನೆ.
ಓಕೆ
ಅಭಿ ಅನ್ನೋನು ಎರಡು ಸಾವಿರದ ಇಪ್ಪತ್ತೆರಡರಿಂದ ನನ್ನ ಜೊತೆ ಕೆಲಸ ಮಾಡಿರ್ತಾನೆ, ನನ್ನ ಎಡಿಟರ ಕೆಲಸ ಮಾಡಿರ್ತಾನೆ. ಅವನಿಗೆ ತಿಂಗಳಿಗೆ ಏಳು ಸಾವಿರ ಸಂಬಳ ಕೊಟ್ಟಿರ್ತೀನಿ ನಾನು ಲೀಗಲಿ ಅಕೌಂಟ್ ಪ್ರೂಫ್ ಪ್ರಕಾರವಾಗಿ. ಯಾಕಂದ್ರೆ ನನ್ನ ಎಲೆಕ್ಷನನ್ನು ನಾನು ಡಾ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡ್ತೀವಿ ನಾವು ಚುನಾವಣಾ ಆಯೋಗಕ್ಕೆ, ನಾವು ಎಷ್ಟು ಖರ್ಚು ಮಾಡ್ತಾ ಇದೀವಿ, ಯಾವುದು ಖರ್ಚು ಮಾಡ್ತಾ ಇದೀವಿ ಅಂತೆಲ್ಲ.
ಹೌದು.
ಸೊ ಅದೇ ಅಭಿ ಎರಡು ಸಾವಿರದ ಇಪ್ಪತ್ತ್ಮೂರರ ಎಲೆಕ್ಷನ್ ಮುಗಿದ್ಮೇಲೆ ಅವ್ನ ಕೆಲಸ ಅವನು ಅಂತ ಅನ್ಕೊಂಡು ಅವನು ಯೂಟ್ಯೂಬರ್ ಆಗ್ತಾನೆ. ನನ್ನ ಜೊತೆ ಬಂದಂಥವ್ರಲ್ಲಿ ಒಂದು ಐದರಿಂದ ಆರು ಜನ ಯೂಟ್ಯೂಬರ್ಸ್ಗಳಾಗಿದ್ದಾರೆ. ಬೆಳಿಲಿ, ಬದುಕಲಿ, ಅವ್ರವ್ರ ದಾರಿ ಅವ್ರಿಗೆ. ಈಗ ಅಭಿನ ನಾನು Dharmasthala ವಿರುದ್ಧ ಹೋಗೋದು ಕಳ್ಸೋಕ್ಕಾಗುತ್ತಾ? ಇಲ್ಲ ಇದನ್ನ Dharmasthala ಪರವಾಗಿ ರಕ್ಷಕ ಆಗುವಂತ ಇವನು ಕಳ್ಸೋಕ್ಕಾಗುತ್ತಾ? ಇವನ್ ದಾರಿ ಇವನು ಆಯ್ಕೆ ಮಾಡ್ಕೊಂಡವನ, ಇವನು ನನ್ನ ಹತ್ರನೇ ಕಲ್ತಿರೋನು. ಈಗ ಗುರುಗೆ ಗುಲ್ಕನ್ ಮಾಡ್ಬಿಟ್ಟವನು, ಇವನು ನನ್ನ ಹತ್ರನೇ ಕಲ್ತ್ಕೊಂಡೋದು ಅಂತವನು, ಇವನ್ ದಾರಿ ಇವನು ಆಯ್ಕೆ ಮಾಡ್ಕೊಂಡವನೆ, ಅವ್ನ ದಾರಿ ಅವ್ನ ಆಯ್ಕೆ ಮಾಡ್ಕೊಂಡವನೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ತಿಂಗಳಲ್ಲಿ ನಾವು ಬಟ್ಟೆ ಅಂಗಡಿ ಓಪನ್ ಮಾಡ್ತೀವಿ. ನಾನು ಒಂದಿಬ್ಬರು ಕ್ಯಾಮ್ರಾಮನ್ಗಳನ್ನ ಬೆಂಗಳೂರಿಂದ ಸಂಪರ್ಕ ಮಾಡ್ತೀನಿ. ಅಣ್ಣ ತುಂಬ ದೂರ ಆಗುತ್ತೆ ಅಣ್ಣ, ಚಾರ್ಜಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅಭಿ ಬಂದು ಚಂದ್ರಪಟ್ಟಣ, ನಮ್ಮೂರಿಂದ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ದೂರ. ಅಭಿ ಹಿಂಗೆ ಹಿಂಗೆ ಬಟ್ಟೆ ಅಂಗಡಿ ಓಪನ್ ಮಾಡ್ತಿದ್ವಿ ಕಣೋ, ಬಂದು ಒಂಚೂರು ವೀಡಿಯೋ ಮಾಡ್ಕೊಡ್ತೀವಿ ಒಂದು ಅರ್ಧ ಗಂಟೆ ಎಪಿಸೋಡ್ಗೆ ಅಂತ ಕೇಳ್ತೀನಿ. ಯಾಕಂದ್ರೆ ನಾನು ಪೂಜೆ ಅದು ಇದು ಬಿಸಿಲಿ ಇರ್ತೀನಲ್ಲ, ಮಾಡೋಕ್ಕಾಗಲ್ವಲ್ಲ ಅಂದ್ಬಿಟ್ಟು. ಸರಿ ಅಣ್ಣ ಬಂದು ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಹುಡುಗ ಏನು ಮಾಡ್ತಾನೆ, K S R T C ಬಸ್ಸಲ್ಲಿ ಬಸ್ ಇಳಿದ್ಬಿಟ್ಟು ಸರ್ಕಲಿಂದ, ಆ ಸರ್ಕಲಿಂದ ನಮ್ಮ ಬಟ್ಟೆ ಅಂಗಡಿಗೆ ಜಸ್ಟ್ ನೂರು ಮೀಟರ್ ದೂರ. ನಮ್ಮ ಬಟ್ಟೆ ನಮ್ಮ ಬಟ್ಟೆ ಅಂಗಡಿ ಇರೋದು ಪೊಲೀಸ್ ಸ್ಟೇಷನ್ ಅಪೋಸಿಟ್. ಇವನೇನು ಪ್ರಚಾರ ಮಾಡೋಲ್ಲ, ಇವನು ಅಪಪ್ರಚಾರನ, ಎಲ್ಲ ಪೊಲೀಸ್ ಸ್ಟೇಷನ್ ಕ್ಯಾಮ್ರಾಗಳು ಇರ್ತಾವಲ್ಲಿ, ಎಲ್ಲನೂ ದಾಖಲೆ ತಕ್ಷಣ ಇವನು ತೆಗ್ಸ್ಬೇಕು ನನಗೆ. ಸೊ ಅಭಿ ಬಂದ್ಬಿಟ್ಟು ಏನು ಮಾಡ್ತಾನೆ, ವೀಡಿಯೋ ಶೂಟ್ ಎಲ್ಲ ಮಾಡ್ತಾನೆ. ಅದಾದ್ಮೇಲೆ ಇದೇ ಸುಮಂತ ವ್ಲಾಗ್ ಮಾಡ್ಕೊಂಡು ಬರ್ತಾನೆ. ನಾನು ಯಾವಾಗ ಬಟ್ಟೆ ಅಂಗಡಿ ಓಪನ್ ಮಾಡ್ತಾ ಇದೀವಿ ಅನ್ನೋದೊಂದು ವಿಡಿಯೋ ಬಿಟ್ಟಿರ್ತೀನಿ. ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ನಮ್ಮ ಬಟ್ಟೆ ಅಂಗಡಿ ಓಪನ್ ಆಗುತ್ತೆ, ಹತ್ತೊಂಬತ್ತನೇ ತಾರೀಕು ಒಂದು ವಿಡಿಯೋ ಬಿಟ್ಟಿರ್ತೀನಿ. ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ, ಒಂದು ಒಳ್ಳೆ ಬಟ್ಟೆ ಅಂಗಡಿ ಓಪನ್ ಮಾಡಿದ್ವಿ, ನಿಮಗೆ ಸಿಗುವಂಥ ಬಟ್ಟೆ ಅಂತ ನಾನು ತಾಲೂಕಿನ ಜನರು ಕರೆದಿರ್ತೀನಿ. ಈ ಸುಮಂತ ವಿಡಿಯೋ ನೋಡ್ಕೊಬಿಟ್ಟು ಅಣ್ಣ ನಾನು ಬಂದು ವ್ಲಾಗ್ ಮಾಡ್ಲಣ್ಣ ಬಟ್ಟೆ ಅಂಗಡಿ ಅಂತ ಹೇಳ್ತಾನೆ. ಬಂದು ಮಾಡ್ಕೊಳಪ್ಪ ಅಂತ ಹೇಳ್ತೀನಿ. ನಾನು ಇನ್ನೂ ಇನ್ವೈಟ್ ಮಾಡಿಲ್ಲ, ನಾನು ಬಂದು ಮಾಡ್ಲಾ ಅಂತಂದಾಗ ಮಾಡ್ಕೊ ಅಂತ ಹೇಳಿದ್ದೀನಿ. ಬೆಳ್ಕೊಳ್ಳಿ ಬಿಡು, ನನಗೂ ಹೆಲ್ಪ್ ಆಗುತ್ತೆ ಅವ್ನು ಮಾಡೋದ್ರಿಂದ, ಅವನಿಗೂ ಹೆಲ್ಪ್ ಆಗುತ್ತೆ ಮಾಡಲಿ ಅಂತ. ಬಂದು ಇವನು ವ್ಲಾಗ್ನು ಮಾಡ್ಕೊಳ್ತಾನೆ. ಮಾಡ್ತಾ ಬರ್ತಾ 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 ಚಂದ್ರನ ಕಾರ್ ನಿಂತೈತೆ ನೋಡಿ ಇಲ್ಲಿ ಅಂತ ಹೇಳ್ತಾನೆ. ಆ ಜಾಗದಲ್ಲಿ ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ನೂರು ಮೀಟರ್ ಖಾಲಿ ಜಾಗ ಇದೆ.
ಅಭಿ ಓಮಿನಿ ಎಲ್ಲೋಯ್ತು ಹಾಗಾದ್ರೆ? ಇವನು ಓಮಿನಿ ಕುತ್ಕೊಂಡು ಎರಡು ಅವರ್ ಮಾತಾಡಿದೀವಿ ನಾವು Dharmasthala ದ ಫಂಡಿಂಗ್ ವಿಚಾರವಾಗಿ ಅಂತ ಇವನು ಆರೋಪ ಮಾಡೋನಲ್ಲ, ಓಮಿನಿ ಎಲ್ಲಿತ್ತು ಹಾಗಾದ್ರಲ್ಲಿ? ಇವನಿಗೆ ಎಲ್ಲಿ ಓಮಿನಿ ತಗ್ಸ್ಬೇಕು ಈಗ? ನಾನು ಇವನಿಗೆ ಸಪೋರ್ಟ್ ಮಾಡ್ತೀನಿ, ನಮ್ಮ ಕೆ ಆರ್ ಪೇಟೆ ಯಾವ ಜನರ ಕಡೆಯಿಂದ ಬೇಕಾದ್ರೆ ಸಪೋರ್ಟ್ ಮಾಡ್ತೀನಿ, ಪೊಲೀಸರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇವನು ಎಲ್ಲಿ ಆರೋಪ ಮಾಡೋನೆ, ಎಲ್ಲಿ ಕೂತ್ಕೊಂಡು ಫಂಡಿಂಗ್ ವಿಚಾರ ಮಾತಾಡೋನೆ, ಅದು ಬೈಲಿಗೆ ಬರಬೇಕು. ಬೈಲಿಗೆ ಬಂತು ಅಂತಂದ್ರೆ ಕೊಳ್ಪಟ್ಟು ಇಟ್ಕೊಂಡು ಅಭಿಂಗ್ ಕೇಳ್ತೀನಿ, ನನ್ನ ಅಂಗಡಿಗೆ ಬಂದಾಗ ನೀನು ಇಂಥ ವಿಚಾರ ಯಾಕೆ ಮಾತಾಡಿದ್ಯಾ ಅಂತ. ನನ್ನ ಅಂಗಡಿ ಒಳಗಡೆ ಮಾತಾಡಿದ್ದಾನೆ ಅವನು, ನನ್ನ ಅಂಗಡಿ ಹೊರಗಡೆ ಮಾತಾಡಿದ್ದಾನೆ, ಎಲ್ಲ ನೀವೇ ಪ್ರೂವ್ ಮಾಡ್ಬೇಕೀಗ. ನಾನು ಇವನು ಸಪೋರ್ಟ್ ಮಾಡ್ತೀನಿ. ಬೇರೆಯವರು ಆರೋಪ ಮಾಡಿದಾಗ, ಆರೋಪಕ್ಕೊಳಗಾದಾಗ ಕೋಪ ತೋರಿಸ್ಕೋಬೋದು, ನಾನು ಕೋಪ ತೋರಿಸ್ಕೊಳ್ಳಲ್ಲ. ಇವನು ಸಂಬಂಧಪಟ್ಟಂಗೆ ದಾಖಲೆಗಳು ಕೊಡೋದಕ್ಕೆ ನಾನು ಸಿದ್ಧ. ಫಂಡಿಂಗ್ ವಿಚಾರ ಹೇಳೋಣಲ್ವಾ, ನನ್ನ ಅಷ್ಟು ಅಕೌಂಟ್ ಡೀಟೇಲ್ಸು, ನನ್ನ ಪ್ಯಾನ್ ಕಾರ್ಡು, ನನ್ನ ಆಧಾರ್ ಕಾರ್ಡು, ನನ್ನ ಎಂಟೈರ್ ಫ್ಯಾಮಿಲಿಯ ಎಲ್ಲ ಅಕೌಂಟ್ಸ್ಗಳು, ನನ್ನ ಮನೆಗೆ ಎಂಟ್ರಿ ಕೊಡ್ತೀನಿ, ಯಾವ್ದಾದ್ರು ಅಧಿಕಾರಿಗಳು ಬಂದು ತನಿಖೆ ಮಾಡ್ಬೋದು. ನನ್ನ ಸ್ಥಿರ ಆಸ್ತಿ ರೂಪದಲ್ಲಿ ಬಂದೈತೆ, ಚರ ಆಸ್ತಿ ರೂಪದಲ್ಲಿ ಬಂದೈತೆ, ಇದರಿಂದ ಲಾಭ ನನಗೆ, ಎಲ್ಲಾನು ಕೂಡ ತನಿಖೆ ಮಾಡಲಿ. ಮೂರು ದಿನ ಗಂಟೆ ಟೈಮ್ ಕೊಟ್ಟಿದ್ದೀನಿ ನನಗೆ, ಅದನ್ನು ಪ್ರೂವ್ ಮಾಡಲಿ. ಆಗಲಿಲ್ಲ ಅಂತಂದಾಗ ಲೀಗಲಾಗಿ ಅವ್ರು ಬಾಯಿ ಬಿಡಿಸ್ತಾರೆ.
ಓಕೆ, ಈ ಫಂಡಿಂಗ್ ಆಗಿದೆ ಅನ್ನುವಂತಹ ವಿಚಾರದ ಹಿಂದೆ ಗಿರೀಶ್ ಮಟ್ಟಣ್ಣನವರು ಇದ್ದಾರೆ ಅನ್ನುವಂತಹ ಆರೋಪನೂ ಕೂಡ ಒಂದು ಯೂಟ್ಯೂಬ್ ಚಾನಲ್ ಇಂಟರ್ವ್ಯೂ ಮಾಡುವಾಗ, ಚಿಟ್ಚಾಟ್ ಮಾಡುವಾಗ ಹೇಳಿದ್ರು. ಈಗ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ಗಿರೀಶ್ ಮಟ್ಟಣ್ಣನವ್ರ ಮೇಲೆ ಅವನು ಆರೋಪ ಮಾಡೋಣಲ್ವಾ, ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಕ್ರಮ ಕೈಗೊಳ್ಳಬೇಕು. ನನಗೆ ಸಂಬಂಧಪಟ್ಟಂಗೆ ಈಗ ಚಂದನ್ ಗೌಡ್ರಿಗೂ ಫಂಡಿಂಗ್ ಆಗಿರಬೇಕು, ಆಗಿರ್ಬೋದು, ಆಗಿದೆ ಅಂತ ಮೂರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನನಗೆ ಸಂಬಂಧಪಟ್ಟಂಗೆ ನಾನು ಕ್ರಮ ಕೈಗೊಳ್ತೀನಿ. ಗಿರೀಶ್ ಮಟ್ಟಣ್ಣನವ್ರು ಫಂಡಿಂಗ್ ಮಾಡ್ಕೊಂಡಿದ್ದಾರ ಬಿಟ್ಟಿದ್ದಾರ, ಅದು ಅವರಣೆ ಬರ, ಅದು ಅವ್ರಿಗೆ ಗೊತ್ತಿರೋದು, ನನಗೆ ಗೊತ್ತಿಲ್ಲ. ಅದು ನನ್ನ ಗಮನಕ್ಕೆ ಏನು ಬಂದಿದೆ ಅದು ನಾನು ಮಾತಾಡ್ತೀನಿ. ಇವನು ಫಂಡಿಂಗ್ ಆಗಿದೆ ಅಂತ ನನ್ನ ಮೇಲೆ ಅಲಿಗೇಷನ್ ಮಾಡಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಫೈಟ್ ಮಾಡ್ತೀನಿ. ಅವ್ನಿಗೆ ಅವಕಾಶ ಕೊಟ್ಟಿದ್ದೀನಿ, ನಾನು ಪ್ರೂವ್ ಮಾಡಲಿ. ಆಗಲಿಲ್ಲ ಅಂದ್ರೆ ನಾನು ಫೈಟ್ ಮಾಡ್ತೀನಿ ಲೀಗಲಿ.
ಓಕೆ, ಈಗ Dharmasthala ಕೇಸ್ಗೆ ಸಂಬಂಧಪಟ್ಟಾಗೆ ಒಂದ್ ಕಡೆ ಎಸ್ ಐ ಟಿ ತನಿಖೆ ಆಗ್ತಾ ಇದೆ.
ಹೌದು ಹೌದು,
ಆಮೇಲೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಅಂಗಳದಲ್ಲೂ ಕೂಡ ಈಗ ಆ ಒಂದು ಕೇಸ್ ಹೋಗಿರುವಂತದ್ದು.
ಇದೆ ಇದೆ, ಹೌದು ಹೌದು ಹೌದು.
ಈ ರೀತಿಯಾಗಿ ಯೂಟ್ಯೂಬರ್ಗಳ ಮೇಲೆ ಈ ರೀತಿ ಆರೋಪಗಳು ಬರುವಂತದ್ದು, ತನಿಖೆ ದಿಕ್ಕು ಬದಲಾಗುವಂಥದ್ದು, ಈ ಎಲ್ಲ ಚಾನ್ಸಸ್ಗಳು ಇರುವಂತದ್ದು.
ನಿಮ್ಮ
ಹಾಗಾಗಿ ಈ ಯಾವ ರೀತಿಯಾಗಿ ನೀವು ಇದನ್ನ ಹೇಳ್ತೀರಾ ಅನ್ನುವಂಥದ್ದು, ಯೂಟ್ಯೂಬರ್ಗಳ ಮೇಲೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಅಲಿಗೇಷನ್ ಬರ್ತಿದೆ, ಅದು ಫಂಡಿಂಗ್ ವಿಚಾರಗಳು ಹೆಚ್ಚು ಬರ್ತಿರುವಂತದ್ದು, ಏನ್ ಹೇಳ್ತೀರಿ?
ಸತ್ಯ ಮಾತಾಡೋರ್ ಮೇಲೆ ವಿರೋಧಿಗಳು ಜಾಸ್ತಿ ಅಂತೆ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಇದಕ್ಕೆ ಸಂಬಂಧಪಟ್ಟಾಗೆ ರಾಜ್ಯದ ಜನರ ಮುಂದೆ ನಾನೇ ಕೇಳ್ತಾ ಇದ್ದೀನಿ, ಎಸ್ ಐ ಟಿ ಅವರು ನನ್ನನ್ನು ವಿಚಾರಣೆಗೆ ಕರೀಲಿ, ಈ ಸುಮಂತನ್ನು ಕರ್ಕೊಂಡು ಬರಲಿ. ಯಾಕಂದ್ರೆ ಇವನು ಅಲಿಗೇಷನ್ ಮಾಡೋನೆ, ಇವರು ಫಂಡಿಂಗ್ ಆಗಿದೆ ಅಂತ. ಸೊ ಫಂಡಿಂಗ್ ಅಂತ ಬಂತು ಅಂದ್ರೆ ಫಿಕ್ಸ್ ಇಲ್ಲ ಷಡ್ಯಂತ್ರ ಅಂತ. ಈ ಸುಮಂತನ್ನ ನನ್ನನ್ನು ಇಬ್ಬರನ್ನು ಕರೆಸಿ ಎಸ್ ಐ ಟಿ ಅವರು ವಿಚಾರಣೆ ಮಾಡಲಿ, ಸತ್ಯಾಸತ್ಯತೆ ಆಚೆ ಬರಲಿ.
ನೇರವಾಗಿ ಚಾಲೆಂಜ್ ಮಾಡ್ತಾ ಇದ್ದೀರಾ ಹಾಗಾದ್ರೆ Sumanth Gowda?
Open challenge, open challenge. ನಾನು ಎಸ್ ಐ ಟಿ ಮುಂದೆ ನಾನು ಹಾಜರಾಗ್ತೀನಿ. ನನ್ನ ಯಾವಾಗ ಕರೀತಾರೋ ಹೋಗ್ತೀನಿ. ಈ ಸುಮಂತ್ ಬರಬೇಕು, ಯಾಕಂದ್ರೆ ಫಂಡಿಂಗ್ ಆಗಿದೆ ಚಂದನ್ ಗೌಡ್ರಿಗೆ ಅಂತ ಹೇಳೋನೆ. ನನ್ನ ಎಲ್ಲ ದಾಖಲೆಗಳ ಸಮೇತ ಹೋಗ್ತೀನಿ, ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ಕಂಪ್ಲೀಟ್, ನನ್ನ ಜಾತಕ ತಗೊಂಡು ಹೋಗ್ತೀನಿ. ಇವನು ಬರಲಿ, ಇವನು ಪ್ರೂವ್ ಮಾಡಲಿ ಎಸ್ ಐ ಟಿ ಮುಂದೆ.
ಓಕೆ, ಸಮೀರ್ ಎಂ ಡಿ ಅವರು ಚಂದನ್ ಗೌಡ ಅವರಿಗೆ ಯಾವಾಗ ಕಾಂಟ್ಯಾಕ್ಟ್, ಹೇಗೆ ಪರಿಚಯ ಆಯಿತು?
ಮೇ ಬಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಅನ್ಸುತ್ತೆ ಆಸುಪಾಸು ಒಳಗಡೆ ನಮ್ಮ ದುನಿಯಾ ವಿಜಯ್ ಸರ್ ಇದಾರಲ್ಲ, ಅವ್ರ ತಾಯಿ ನಿಧನರಾಗ್ತಾರೆ. ಅವ್ರ ತಾಯಿದು ಪುಣ್ಯತಿಥಿ ಕಾರ್ಯಕ್ರಮ ಬನ್ನೇರ್ಘಟ್ಟದ ಹತ್ರ ಅವ್ರದ್ದು ತೋಟದ ಮನೇಲೇನೋ ಆಗಿರುತ್ತೆ. ನನ್ನನ್ನು ಕರೆದಿರ್ತಾರೆ ವಿಜಯ್ ಸರ್ ಬಾ ಅಂತ. ಈ ಸಮೀರ್ ಕೂಡ ಇನ್ನೊಬ್ಬ ಯೂಟ್ಯೂಬರ್ ಬಂದಿರ್ತಾನೆ ನಂತರನೇ, ಅವನ ಜೊತೆ ಸಮೀರ್ ಬಂದಿರ್ತಾನೆ, ಸರಿನಾ? ಆವಾಗ ನನಗೆ ಅಣ್ಣ ಹಿಂಗೆ ನನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಹಿಂಗೆ ಆರ್ ಆರ್ ಸ್ಟೋರಿಗಳೆಲ್ಲ ಮಾಡ್ತೀನಿ ಅಂತ ಸಮೀರ್ ಪರಿಚಯ ಆಗ್ತಾನೆ ನನಗೆ. ಓಕೆ ಕಣಪ್ಪ ಆಯಿತು ಅಂತ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಕಣೋ, ನನಗೂ ಹೇಳ್ಕೊಡಿ ಆ ಥರ ಬ್ಯಾಕ್ಗ್ರೌಂಡ್ ಮಾಡ್ಕೊಳ್ಳೋದು ಅಂದರೆ ಅವನು ಡಾರ್ಕ್ ಥೀಮಲ್ಲೆಲ್ಲ ಮಾಡ್ತಿದ್ನಲ್ಲ, ನಿನ್ನ ನಂಬರ್ ಕೊಡು ಅಂತ ಅಂದ್ಬಿಟ್ಟು ನಾನು ನಂಬರ್ ತೊಗೊಂಡು ಬಂದಿರ್ತೀನಿ. ಅದೇ ನನ್ನ ಅವನ ಲಾಸ್ಟ್ ಕನ್ವರ್ಸೇಷನ್. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ತಿಂಗಳಲ್ಲಿ ಎಲ್ಲ ಡೀಟೇಲ್ಸ್ ತೆಗಿಲಿ, ನನ್ನ ಅವನ ಸಂಪರ್ಕ ಏನೇನಿದೆ ಎಲ್ಲ ತೆಗಿಲಿಬೇಕಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ತಿಂಗಳಲ್ಲಿ ಅವನೊಂದು ವಿಡಿಯೋ ಮಾಡ್ತಾನೆ, ಎ ಐ ವಿಡಿಯೋನ. ಅದು ನಾನು ಗಮನಿಸ್ತೀನಿ, ನನ್ನ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ನಾನು ಅದನ್ನು ಶೇರ್ ಮಾಡ್ತೀನಿ, ನಾನೇ ಓಪನ್ ಆಗಿ ಹೇಳ್ತೀನಿ ಕೇಳಿ. ಅದಾದಮೇಲೆ ನನಗೆ ಏನು ಕಮೆಂಟ್ಸ್ಗಳು ಬರೀ ಶೇರ್ ಮಾಡೋದಲ್ಲ, ನೀವೆಲ್ಲ ಗಂಡ್ಸ, ಆ ಸೌಜನ್ಯಗೆ ಹೆಣ್ಮಗು ಹೆಣ್ಮಗು ಅನ್ಯಾಯ ಆಗಿರೋದನ್ನ ಒಬ್ಬ ಮುಸ್ಲಿಂ ಧರ್ಮದವನು ಮಾತಾಡ್ತಾನೆ, ನೀವೆಲ್ಲ ಹಿಂದೂ ಧರ್ಮದವರಾಗಿ ಯಾರೋ ಇಷ್ಟೊಂದು ಫೋನ್ ಮಾಡ್ತಾರೆ, ಒಬ್ಬ ಮುಸ್ಲಿಂ ಧರ್ಮದವನಾಗ ಅವನು ಮಾತಾಡೋನೆ, ನೀವೆಲ್ಲ ಹಿಂದೂ ಧರ್ಮದವರಾಗಿ ನಾಲಾಯಕಳು, ನಿಮಗೆ ನಿಂಗೆ ಎಂಟು ಲಕ್ಷ ಸಬ್ಸ್ಕ್ರೈಬರ್ ಬೇಡ ಕೇಳು ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಹಾಕ್ತಾರೆ. ನಾನು ಯಾಕೆ ಮಾತಾಡಿಲ್ಲ ಅನ್ನೋದಕ್ಕೂ ಒಂದು ಕಾರಣ ಇತ್ತು. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಅದೆಲ್ಲ ಡೀಟೇಲ್ಸ್ ತಗೊಂಡ್ರೆ ಅದು ಬರುತ್ತೆ, ನನ್ನ ಹತ್ರ ರೆಕಾರ್ಡ್ ಇದೆ. ಆ ಟೈಮ್ನಲ್ಲಿ ಒಬ್ಬ ಯೂಟ್ಯೂಬರ್ ನನಗೆ ಫೋನ್ ಮಾಡಿಬಿಟ್ಟು, ಬ್ರೋ ಹಿಂಗೆ Dharmasthala ದ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಲಾಯರ್ಗಳು ಬರ್ತಾರೆ ಬೆಂಗಳೂರಿಗೆ, ಅದಕ್ಕೆ ಸಂಬಂಧಪಟ್ಟಾಗ ಅವರು ನಿಮ್ಮ ಚಾನಲ್ ಸೆಲೆಕ್ಟ್ ಮಾಡಿದ್ದಾರೆ ಒಂದು ಹತ್ತು ಚಾನಲ್ಗಳನ್ನ, ಅದರಲ್ಲಿ ನಿಮ್ಮ ಚಾನಲ್ ಕೂಡ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ನಾನೇ ಇದಕ್ಕೆ ಪಿ ಆರು, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ದುಡ್ಡು ಕೊಡ್ತಾರೆ, ನೀವು ಮಾಡ್ತೀರಾ ಅಂತ ಕೇಳ್ತಾನೆ. ನಾನು ಸೌಜನ್ಯಕ್ಕೆ ಸಂಬಂಧಪಟ್ಟಂಗೆ ದುಡ್ಡು ವಿಚಾರ ಬರ್ತೈತೆ ಅಂತಂದ್ರೆ ನಾನು ಯಾವ ಕಾರಣಕ್ಕೂ ಮಾಡಲ್ಲ ಕಣಪ್ಪ ಅಂತ ಅಂದ್ಬಿಟ್ಟು ಅದನ್ನು ಕ್ವಿಟ್ ಮಾಡ್ತೀನಿ. ಸೊ ಈಗ ಅವನ ಹತ್ರ ಅದನ್ನ ರೆಕಾರ್ಡು ಕೂಡ ತೆಗ್ಸಿದ್ದೀನಿ. ಈಗ ಅವ್ನಿಗೆ ಯಾರು ಹೇಳಿದ್ದು, ಆ ಯೂಟ್ಯೂಬರ್ ಯಾರು ಎಲ್ಲನೂ ಕೂಡ ನಾನು ಪ್ರಸಾರ ಮಾಡ್ತೀನಿ. ಈಗ ನಾಳೆ ಸಂಜೆ ಒಳಗಡೆ ಅದು ಪ್ರಸಾರ ಮಾಡ್ತೀನಿ. ಸೊ ಅದಾದ್ಮೇಲೆ ನಾನೇನು ಮಾಡ್ತೀನಿ, ಅದೇ ವಿಡಿಯೋದಲ್ಲಿ ಸಮೀರ್ ಮಾಡಿದ ನಂತರ ನಾನು ಇಷ್ಟು ದಿನ ಗಂಟೆ ಯಾಕೆ ವಿಡಿಯೋ ಮಾಡಿರಲಿಲ್ಲ ಅಂತಂದ್ರೆ ಈ ಕಾರಣಕ್ಕೆ ಸಮೀರ್ ಮಾಡ್ಬಿಟ್ಟವನೇ ಅಂದ ತಕ್ಷಣ ನಾನು ಮಾಡ್ತಿರೋದಲ್ಲ, ಇದು ನನ್ನ ಮೊದಲ ವಿಡಿಯೋ ಸೌಜನ್ಯಕ್ಕೆ ಸಂಬಂಧಪಟ್ಟಂಗೆ. ಸೌಜನ್ಯ ಘಟನೆ ನಡೆದಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ, ಅವಾಗ ನಾನು ಪಿ ಯು ಸಿ ಓದ್ತಿದ್ದೆ. ಸೊ ನನಗೆ ಇದ್ರ ಬಗ್ಗೆ ಏನೂ ಕೂಡ ಮಾಹಿತಿ ಇಲ್ಲ. ಸೊ ಈಗ ನಾನೊಬ್ಬ ಯೂಟ್ಯೂಬರ್ ಆಗಿದ್ದೀನಿ, ಇದಕ್ಕೆ ಸಂಬಂಧಪಟ್ಟಂಗೆ ಸಮಾಜದಲ್ಲಿ ಜನ ಕೇಳ್ತಾರೆ, ಇಂಥದ್ದು ಘಟನೆ ನಡೆದಾಗ ನೀನು ಅದ್ರ ಮಾತಾಡ್ತಿ, ಇದನ್ನ ಮಾತಾಡ್ತಿ, ಇದನ್ನ ಯಾಕೆ ಮಾತಾಡಲ್ಲ ಅಂತ. ಸೊ ಯಾಕೆ ಮಾತಾಡಿರಲಿಲ್ಲ ಅಂತ ಈ ಥರ ಫಂಡಿಂಗ್ ಅನ್ನೋ ಒಂದು ವಿಚಾರ ಬಂದಿತ್ತು, ಅಮೌಂಟ್ ಕೊಡಿಸ್ತೀವಿ ಅಂತ ಬಂದಿತ್ತು ಹಿಂಗೆ. ಸೊ ಹಾಗಾಗಿ ಈ ಹಣದ ವಿಚಾರದಲ್ಲಿ ನಾನಂತೂ ಎಂಟ್ರಿ ಆಗಲ್ಲ, ಅದ್ರಲ್ಲಿ ಯಾರು ತಿಂತವ್ರೋ ಯಾರು ಅಂತವ್ರೋ ಅವ್ರು ಅನುಭವಿಸ್ಲಿ, ನಾನು ಮಾಡಲ್ಲ ಅಂತ ಅಂದ್ಬಿಟ್ಟು ಸೌಜನ್ಯ ವಿಚಾರವಾಗಿ ನಾನು ಯಾವುದೇ ರೀತಿಯ ವಿಡಿಯೋಗಳನ್ನ ಮಾಡಿರಲಿಲ್ಲ. ಬಟ್ ಈಗ ಸಮೀರ್ ವಿಡಿಯೋ ಮಾಡಿರೋದ್ರಲ್ಲಿ ತುಂಬಾ ಜನ ನನಗೆ ಬಂದು ಬೈತಾ ಇರೋದ್ರಿಂದ ನಾನು ಕ್ಲಾರಿಟಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿ ಮುಗಿಸಿರ್ತೀನಿ. ಅದೇ ಫಸ್ಟ್ ವಿಡಿಯೋ ಸೌಜನ್ಯಕ್ಕೆ ಸಂಬಂಧಪಟ್ಟಂಗೆ, ಅದೇ ಲಾಸ್ಟ್ ವಿಡಿಯೋ. ಅದಾದಮೇಲೆ ಯಾವ ವ್ಯಕ್ತಿ ಬೆಳ್ತಂಗಡಿಗೆ ಬುರುಡೆ ಹಿಡ್ಕೊಂಡು ಖಾಲಿ ಮುಸುಕುದಾರಿಯಾಗಿ ಬರ್ತಾನಲ್ಲ, ಅವತ್ತು ಒಂದು ಎಫ್ ಐ ಆರ್ ಪ್ರತಿ ವೈರಲ್ ಆಗುತ್ತಲ್ಲ, ಅದೇ ನನ್ನ ಸೆಕೆಂಡ್ ವಿಡಿಯೋ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಅದಾದಮೇಲೆ ನಿರಂತರವಾಗಿ ಪ್ರತಿದಿನ ಎಸ್ ಐ ಟಿ ಕಾರ್ಯಾಚರಣೆ ಏನು ನಡೀತಾ ಐತೆ, ಇವತ್ತು ಬಂದರು, ಇವತ್ತು ಹೋದ್ರು, ಇದಕ್ಕೆ ಸಂಬಂಧಪಟ್ಟಂಗೆ ಅವ್ನು ಬಂದ, ಇವತ್ತು ಅಲ್ಲಿ ಅಲ್ಲಿ ನಡೀತು, ಇಲ್ಲಿ ನಡೀತು, ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಮಾಡಿದ್ದೀನಿ.
ಅಪ್ಡೇಟ್.
ಎಸ್,
ಓಕೆ, ಇನ್ನ ಕೊನೆಯದಾಗಿ ಚಂದನ್ ಗೌಡ ಅವರಿಗೆ ಮತ್ತೆ ಅಭಿ ಅವರಿಗೆ ಗಿರೀಶ್ ಮಟ್ಟಣ್ಣನವರು ಯಾವಾಗ ಕಾಂಟ್ಯಾಕ್ಟ್ ಆದ್ರು, ಯಾವಾಗ ನೀವು ಸಂಪರ್ಕ ಮಾಡಿದ್ರಿ?
ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ಗಿರೀಶ್ ಮಟ್ಟಣ್ಣನವ್ರು ಯಾವತ್ತಾರು ಎದುರುಗಡೆ ಕೂತ್ಕೊಂಡು ಮಾತಾಡಿದೀವಿ, ಮುಖ ಮುಖಾಗಿ ಭೇಟಿಯಾಗಿದ್ದೀವಿ ಅನ್ನೋದನ್ನು ಅವ್ರು ಪ್ರೂವ್ ಮಾಡಲಿ ಸಾಕು. ಆ ಯಪ್ಪ ಹೆಂಗಿದ್ದಾನೆ ಎದುರುಗಡೆ ನೋಡಿಲ್ಲ ನಾನು. ಅಭಿ ಅವರೆಲ್ಲ ಕಾಂಟ್ಯಾಕ್ಟಲ್ಲಿ ಇದ್ದಾನೆ, ನನಗೆ ಗೊತ್ತು. ಯಾಕೆಂದ್ರೆ ಅಭಿ ನನಗೆ ಪರಿಚಯ ಇರೋದ್ರಿಂದ ನಾನು ಅಭಿಗೂ ಒಂದು ಸಲಹೆ ಕೊಟ್ಟಿದ್ದೀನಿ. ಯಾವಾಗ ನಾನು Dharmasthala ಗ್ರೌಂಡ್ ರಿಪೋರ್ಟ್ ಹೋದಾಗ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಕೈಕಾಲು ಮುಖ ತೊಳ್ಕೊಂಡು, ಇಲ್ಲ ನಾನು ಫಸ್ಟ್ ಗ್ರೌಂಡ್ ರಿಪೋರ್ಟ್ ಮಾಡೋಕ್ಕಿಂತ ನಾನು ದರ್ಶನ ಮಾಡ್ಕೊಂಡ್ ಬರ್ತೀನಪ್ಪ ಅಂತ ಅಂದ್ಬಿಟ್ಟು ಎರಡೂವರೆ ಟೈಮಲ್ಲಿ ಹಿಂಗೆ ಹೋಗ್ತೀವಿ. ಹಿಂಗೆ ಅಲ್ಲಿ ಕ್ಲೋಸ್ ಆಗ್ಬಿಟ್ಟಿರುತ್ತೆ. ಅಲ್ಲಿ ಕೂತಿರ್ತಕ್ಕಂಥ ಸೆಕ್ಯೂರಿಟಿ ಅವರು ನಗ್ತಾರೆ ನಾನು ನೋಡಿ, ಅಂದರೆ ಸ್ಮೈಲ್ ಕೊಡೋ ಥರ. ಬಹುಶಃ ನಾನು ಅವ್ರು ನೋಡಿರ್ಬೋದು ಯೂಟ್ಯೂಬಲ್ಲಿ. ಐದು ಐದು ಗಂಟೆಗೆ ಓಪನ್ ಆಗುತ್ತೆ, ಹಿಂಗೆ ಹಿಂಗೆ ಬರೋಗಿ ಅಂತ ಹೇಳ್ತಾರೆ. ಸರಿ ಬನ್ರಪ್ಪ, ನನಗೆ ಈಗ ಲೊಕೇಶನ್ಗಳು ತೋರಿಸಿ, ಅವನು ಭೀಮಾ ಅದು ಯಾರು ಸಾಕ್ಷಿದಾರ ಅಪಾಯಿಂಟ್ ಮಾಡೋಲ್ಲ, ಅಲ್ಲಿ ತೋರಿಸ್ಬನ್ರಪ್ಪ ಅಂತ ಹೇಳ್ಬಿಟ್ಟು ಹೋಗ್ತಾ ಹೋಗ್ತಾ ಅಭಿಗೊಂದು ಮಾತು ಹೇಳ್ತೀನಿ, ನೋಡಬೇ ಯೂಟ್ಯೂಬ್ನ ಹೆಂಗೋ ಸ್ಟಾರ್ಟ್ ಮಾಡ್ಕೊಂಡಿದ್ದೆ, ಅವ್ನು ಮೂವತ್ತು ನಲ್ವತ್ತು ಸಾವಿರ ಸಬ್ಸ್ಕ್ರೈಬರ್ ಇತ್ತು ಅವನಿಗಾಗ. ನಿನ್ನ ಹತ್ರ ಏನಾದ್ರು ದಾಖಲೆಗಳಿದ್ರೆ ಮಾತ್ರ ಈ ನಕಲಿ ಅವು ಇವು ಹೆಸರುಗಳನ್ನ ಬಳಸ್ಕೊಂಡು ಮಾಡ್ಕೊಳ್ಳಿ, ದಾಖಲೆ ಇಲ್ಲ ಅಂತಂದ್ರೆ ಯಾರೋ ಮಾತಾಡ್ತಾರೆ ಅಂದ ತಕ್ಷಣ ನೀನು ಮಾತಾಡೋಕೆ ಹೋಗ್ತೀಯ ಅಂದ್ರೆ ನಾಳೆ ದಿನ ನೀನು ಫೇಸ್ ಮಾಡಬೇಕಾಗುತ್ತೆ ಅಂತ ಅಭಿಗೆ ನಾನು ಕೂರಿಸ್ಕೊಂಡು ಬುದ್ಧಿ ಹೇಳಿದ್ದೀನಿ. ಅವನು ಯಾಕೆ ಅಂತಂದ್ರೆ ನನ್ನಿಂದ ಒಂದು ಚೂರು ಶಿಕ್ಷಣ ಕಲ್ತ್ಬಿಟ್ಟು ಹೋಗೋನೆ, ಯೂಟ್ಯೂಬ್ ಹೇಗೆ ಮಾಡೋದು ಬಿಡೋದು ಅನ್ನೋಂಥದ್ದನ್ನ. ಸೊ ಹಾಗಾಗಿ ನಾನು ಸಲಹೆ ಕೊಡ್ತೀನಿ ಅವನಿಗೆ, ನೋಡಪ್ಪ ಇದು ತಪ್ಪು ನೀನು ಮಾಡುವಂಥದ್ದು, ನಿನ್ನ ಹತ್ರ ದಾಖಲೆ ಇದ್ರೆ ಮಾತಾಡೋ ಅಂತ. ಅದನ್ನು ಮೀರಿ ನಾನು ಹಿಂಗೆ ಮಾಡ್ತೀನಿ ಅಂತವ್ರು ನಾವೇನು ಮಾಡೋಕ್ಕಾಗುತ್ತೆ? ಅದಕ್ಕೆ ಸಂಬಂಧಪಟ್ಟಾಗ ಎಸ್ ಐ ಟಿ ಅವರು ಅಭಿನ ವಿಚಾರಣೆ ಮಾಡ್ತಿದ್ದಾರೆ, ತಪ್ಪಿತ್ತು ಅಂತಂದ್ರೆ ಅವನಿಗೂ ಶಿಕ್ಷೆ ಆಗುತ್ತೆ, ತಪ್ಪಿಲ್ಲ ಅಂತಂದ್ರೆ ಆಚೆ ಬರ್ತಾನೆ. ಸೊ ಈಗ ಸುಮಂತ್ ಮಾಡಿರ್ತಕ್ಕಂಥ ಗಂಭೀರ ಆರೋಪ ಬಂದು ಅಭಿ ಮೇಲೆ, ಅದನ್ನ ಸೇರ್ಸ್ಕೊಂಡು ಸೇರ್ಸ್ಕೊಂಡು ಚಂದನ್ ಗೌಡ್ರಿಗೂ ಆಗಿರ್ಬೋದು, ಅಭಿ ನನಗೆ ಹೇಳ್ದ ಅಂತಂದ್ರೆ ಅವ್ರಿಗೆ ಯಾಕೆ ಆಗಿರಲ್ಲ ಅಂತ. ಈಗ ಆಚೆ ಬಂದ್ಮೇಲೆ ಅಭಿನೂ ಕ್ಲಾರಿಟಿ ಕೊಡಬೇಕಾಗುತ್ತೆ ಇದಕ್ಕೆ. ಅಪ್ಪಿ ಅಪ್ಪಿ ತಪ್ಪಿ ಅಭಿ ಏನಾರು ನನಗೆ ಫಂಡಿಂಗ್, ಚಂದನನಿಗೂ ಫಂಡಿಂಗ್ ಕೊಡ್ತಾ ಇದೀವಿ ಅಂತ ಅವನೇನಾರು ಬಾಯಿ ಬಿಟ್ಟಿದ್ದ ಅಂತಂದ್ರೆ ಅವನ ಮೇಲೆ ಕ್ರಮ ಕೈಗೊಳ್ತೀನಿ, ಅವನು ಪ್ರೂವ್ ಮಾಡಲಿ ಅದನ್ನ. ಯಾರ್ಯಾದ್ರೂ ನ್ಯಾಯ ನ್ಯಾಯನೇ ಅಲ್ವಾ?
ಹೌದು ಹೌದು.
Yes, okay. ಇನ್ನ ಕೊನೆಯದಾಗಿ ಈ ಆರೋಪವನ್ನ ನೀವು ತಳ್ಳಿ ಹಾಕಿದಿರಿ, ಅಂದ್ರೆ ಸುಳ್ಳು ಅಂತೇಳಿ ಹೇಳ್ತಾ ಇದ್ದೀರಿ. ಸುಮಂತ್ ಗೌಡ ಅವರು ಮುಖಾಮುಖಿಯಾಗಿ ನಿಮ್ಮನ್ನ ಭೇಟಿ ಮಾಡಿ ಮಾತನಾಡಿದ್ರೆ ಈ ಸಮಸ್ಯೆ ಬಗೆಹರಿಯುವಂತ ಹಂತದಲ್ಲಿ ಇರುವಂತದ್ದು. ಯಾವಾಗ ನೀವು ಮುಖಾಮುಖಿಯಾಗಿ ಮಾ ಭೇಟಿಯಾಗಿ ಮಾತನಾಡ್ತೀರಾ? ಸಮಸ್ಯೆನ ಯಾವಾಗ?
ನಾನು ಬಟ್ಟೆ ಬಟ್ಟೆ ಅಂಗಡಿಗೆ ವ್ಲಾಗ್ ಮಾಡಕ್ಕೆ ಬಂದ್ರೆ ಅದೇ ಲಾಸ್ಟ್ ಮುಖಾಮುಖಿ ಭೇಟಿ ಅವನಿಗೂ ನನಗೂ. ಅದಾದ್ಮೇಲೆ ಇನ್ನು ಅದಕ್ಕಿಂತ ಹಿಂದೆ ಅಂದರೆ ಕುಂಭಮೇಳಕ್ಕೆ ಹೋಗಿದ್ದು, ಅವಾಗ ಸಿಕ್ಕಿದ್ದ. ಅಣ್ಣ ನನಗೂ ಒಂದು ವಿಡಿಯೋ ಮಾಡ್ಕೊಡಿ ಅಣ್ಣ, ನಿಮ್ಮ ಜೊತೆಲಿ ಒಂದು ವ್ಲಾಗ್ ಮಾಡ್ತೀನಿ ಅಣ್ಣ, ಹಿಂಗೆ ಹಿಂಗೆ ನನಗೂ ರೀಚ್ ಆಗುತ್ತೆ ಅಂತಂದ. ಸರಿ ಮಾಡ್ಕೊಳಪ್ಪ ಅಂತಂದೆ. ಅದಾದಮೇಲೆ ಅವನನ್ನ ಬಸ್ ಚಾರ್ಜ್ಗೂ ದುಡ್ಡಿರಲ್ಲ ಅಂತಂದ್ಬಿಟ್ಟು ನಾನೇ ಎ ಸಿ ಬಸ್ ಬುಕ್ ಮಾಡಿಕೊಂಡು ಸ್ಟ್ರೀಮ್ ಲೈನ್ ಆ ಬಸ್ಸಲ್ಲಿ ಬುಕ್ ಮಾಡ್ಕೊಂಡು ಬೆಂಗಳೂರು ಕರ್ಕೊಂಬಂದು ಅವ್ನಿಗೆ ಎರಡು ದಿನ ಮನೇಲಿ ಇರಿಸ್ಕೊಂಡು ಹಿಟ್ಟಾಕಿ ಅವನಿಗೆ ಕಳಿಸಿದ್ದೀನಿ. ಸೊ ಮಾಡು, ಒಳ್ಳೇದಾಗಲಿ. ಬಟ್ ನಾನು ಹೇಳೋದೇನು ಅಂತಾರೆ, ನಿನ್ನ ಹತ್ರ ಯಾವುದೇ ದಾಖಲೆಗಳಿದ್ರು ಅದನ್ನು ಸ್ಪಷ್ಟಪಡಿಸಿ ಸಮಾಜದ ಮುಂದೆ ನನ್ನನ್ನು ಬೆತ್ತಲೆ ಮಾಡು. ಸುಮ್ಮನೆ ಗಾಳಿಲಿ ಗುಂಡುಡಿ ಅಂತ ಆರೋಪಗಳು ಬೇಡ. ನಿನಗೆ ಎರಡು ದಿನ ಅವಕಾಶ ಕೊಡ್ತೀನಿ, ನೀನು ಸಾಧ್ಯ ಆದರೆ ಪ್ರೂವ್ ಮಾಡು. ಜನರ ಮುಂದೆ ಬಂದು ನಾನು ತಪ್ಪಾಯಿತು ಅಂತ ಕ್ಷಮೆ ಕೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಹೇಳಿದ್ದೀನಿಲ್ಲ, ನಿನ್ನ ಯೂರಿನ್ ಇಟ್ಕೊಂಡು ನನ್ನ ತಲೆಗೆ ಸೋರ್ಕೊಂಡು ನನ್ನ ತಲೆ ಬೋಳಿಸ್ಕೊಂಡು ನಾನು ಅದನ್ನು ಮುಂದಿನ ಕ್ರಮ ಮಾಡ್ತೀನಿ. ಇದು ನನ್ನ ಓಪನ್ ಸವಾಲು, ನೀನು ಪ್ರೂವ್ ಮಾಡು.
ಓಕೆ, ಅಂದ್ರೆ ನೀವು ಸುಮಂತ್ ಗೌಡ ಅವರನ್ನ ತುಂಬಾ ವರ್ಷಗಳಿಂದನೂ ಕೂಡ ನೋಡ್ತಾ ಇದ್ದೀರಿ, ಒಡನಾಟಗಳಿರುವಂತದ್ದು.
ತುಂಬ ವರ್ಷದಿಂದ ಏನಿಲ್ಲ, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹುಡುಗನ ಗೊತ್ತಿರೋದು.
ಓಕೆ, ಒಂದೊಂದು ಆರು ಏಳು ತಿಂಗಳಿಂದ ನಿಮಗೆ ಆ ಪರಿಚಯ ಇರ್ಬೋದು.
ಒಂದು ಮೂರು ಸಲ ಭೇಟಿಯಾಗಿರ್ಬೋದು ಮುಖಾಮುಖಿಯಾಗಿ.
ಆದ್ರೆ ಆದ್ರೆ ಸುಮಂತ್ ಗೌಡರ ಸ್ವಂತಹ ಬುದ್ಧಿಯಿಂದ ಈ ತರ ಆರೋಪ ಮಾಡ್ತೀರಾ ಅಥವಾ ಅವ್ರ ಹಿಂದೆ ಯಾರು ಇದ್ದಾರೆ ಅಂತೇಳಿ ಹೇಳ್ತಿದ್ದೀರಾ, ಹೇಗೆ ಅಂತ?
ಈಗ ತನಿ ಈಗ ಅವನು ಮುಖಾಮುಖಿ ಕೂತ್ಕೊಂಡ್ರೆ ಬಾಯ್ಬಿಟ್ಟು ಕೇಳ್ಬೋದು, ನೋಡಪ್ಪ ನೀನೇ ಆರೋಪ ಮಾಡ್ತಿದ್ಯಾ, ಹಾಗಾದ್ರೆ ದಾಖಲೆಗಳು ಕೊಡು, ಇಲ್ಲ ನಿನ್ ಕೈಲಿ ಯಾರು ಹೇಳ್ ಮಾಡಿಸ್ತವ್ರಾ ಅವ್ರ ಹೆಸರು.
ಈಗ ಒನ್ ಟು ಒನ್ ಬರ್ಲಿಕ್ಕೆ ಸುಮಂತ್ ಗೌಡ ಅವರು ಹಿಂದೇಟ್ ಹಾಕ್ತಿದಾರಾ ಅಥವಾ ಬರ್ತಾ ಇಲ್ವಾ, ಹೇಗೆ ಸಂಪರ್ಕ ಆಗ್ತಿದ್ಯಾ?
ಈಗ ಮೊದಲ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಅವ್ನು ಇಂಟರ್ವ್ಯೂ ಕೊಡ್ತಾನೆ, ಚಂದನ್ ಗೌಡ್ರಿಗೆ ಹಿಂಗೆ ಫಂಡಿಂಗ್ ಆಗಿದೆ ಅಂತ. ಅದೇ ಯೂಟ್ಯೂಬಲ್ಲಿ ಇಂಟರ್ವ್ಯೂ ಮಾಡಿರುವಂಥ ವ್ಯಕ್ತಿಗೆ ನಾನು ಫೋನ್ ಮಾಡಿ ಕೇಳ್ತೀನಿ, ಕರ್ಸಪ್ಪ ನನ್ನ ಎದುರುಗಡೆ ಅವನಂತ. ಅವನು ನಾನು ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಗುರುವಾರ ಎಲ್ಲ ಶುಕ್ರವಾರ ಬರ್ತಾನೆ ಅಂತ ಹೇಳ್ತಾನೆ. ವಿಡಿಯೋ ಅಪ್ಲೋಡ್ ಮಾಡಿರೋ ದಿನಾಂಕ ಬಂದು ಸೋಮವಾರ. ನಾನು ಸೋಮವಾರನೇ ಫೋನ್ ಮಾಡಿ ಕೇಳ್ತೀನಿ, ನಾಳೆ ಸಂಜೆ ಒಳಗಡೆ ಕರ್ಸಿ ಮಂಗಳವಾರ ಅಂತ. ಮಂಗಳವಾರನೂ ಬರಲ್ಲ, ಬುಧವಾರನೂ ಬರಲ್ಲ, ಗುರುವಾರನೂ ಬರಲ್ಲ. ಗುರುವಾರ ಇಲ್ಲ ಶುಕ್ರವಾರ ಬರ್ಬೋದು ಅಂತ ಆ ಇಂಟರ್ವ್ಯೂ ಮಾಡಿರೋ ವ್ಯಕ್ತಿ ಹೇಳ್ತಾರೆ. ಸೊ ನಾನು ಈ ಹುಡುಗನ್ ಕೇಳಿದ್ರೆ, ಅಣ್ಣ ನೀವು ಅಭಿನ್ ಕರ್ಸಿ ಅಂತಾನೆ. ನಾನು ಯಾಕೆ ಅಭಿನ್ ಕರ್ಸ್ಲಿ? ಈಗ ನಿನ್ಗೆ ಅವ್ನು ತಾನೇ ಹೇಳಿರೋದು, ಅವನ್ನ ನೀನು ಹೇಳ್ಕೊಂಬರ್ಬೇಕು. ನೀನು ಆರೋಪ ಮಾಡಿದ್ರೆ ನೀನು ಹೇಳ್ಕೊಂಬರ್ಬೇಕು. ಅಪ್ಪಿ ತಪ್ಪಿ ಹಂಗಾಯ್ತು ಅಂದ್ರೆ ಅಭಿನೂ ನಾನು ಹೇಳ್ಕೊಂಬರ್ವೆ. ಈಗ ಅವ್ನು ಎಸ್ ಐ ಟಿಲಿ ವಿಚಾರಣೆ ಕರ್ಕೊಂಡು ಹೋಗಿದ್ದಾರೆ, ಅವ್ನು ಬರಲಿ, ಅವನು ನಾನು ಬೆಂಗಳೂರು ಕರೆಸ್ತೀನಿ, ಸತ್ಯಾಸತ್ಯತೆ ಆಚೆಗೆ ಬರಲಿ. ಇಲ್ಲಿ ಯಾವನ್ಗೂ ಏನು ದೊಡ್ಡದು ಚಿಕ್ಕದು ಅಂತೇನಿಲ್ಲ, ಕಾನೂನು ಎಲ್ರಿಗೂ ಒಂದೇ ಅಲ್ವಾ? ಸೊ ಹಂಗಾಗಿ ಇವ್ನು ಮಾಡಿರ್ತಕ್ಕಂಥ ಆರೋಪಕ್ಕೆ ಸಂಬಂಧಪಟ್ಟಂಗೆ ಮುಖಾಮುಖಿಯ ಕೂರಿಸ್ಕೊಂಡು ಮಾತಾಡಿದಾಗ ಸ್ಪಷ್ಟತೆ ಸಿಗುತ್ತೆ. ನಾನು ಪೆಬ್ಬೆಬೆ ಅಂತೀನ, ಅವ್ನು ಪೆಬ್ಬೆಬೆ ಅಂತಾನ, ಅಥವಾ ಅವ್ನು ದಾಖಲೆಗಳು ಕೊಡ್ತಾನ, ನಾನು ದಾಖಲೆ ಕೊಡ್ತೀನ, ನಾನು ಅವ್ನ ಬಟ್ಟೆ ಬಿಚ್ಬಿಟ್ಟು ಬೆತ್ತಲಾಗಿ ನಿಲ್ಲಿಸ್ತೀನ, ಅವ್ನು ನನ್ನ ಬಟ್ಟೆ ಬಿಚ್ಬಿಟ್ಟು ಬೆತ್ತಲಾಗಿ ನಿಲ್ಲಿಸ್ತಾನ, ಗೊತ್ತಾಗುತ್ತೆ. ಇದು ಯಾವುದೂ ಆಗಲಿಲ್ಲ ಅಂತಾರೆ ನನಗೆ ಬೇರೆ ಆಯ್ಕೆ ಏನೋ ಕಾನೂನು, ನಾನು ಅದನ್ನು ಫೈಟ್ ಮಾಡ್ತೀನಿ.
ಸುಮಂತ್ ಗೌಡ ಅವರಿಗೆ ಈ ಮೂಲಕ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ?
ನೀವು ಪದೇ ಪದೇ ಸುಮಂತ್ ಗೌಡ ಸುಮಂತ್ ಗೌಡ ಅಂತ ಬಳಸ್ಬೇಡಿ, ನಮ್ಮ ಗೌಡ ಜೊತೆಗೆ ಅವನು ಅವಮಾನವನು. ಅವನ ಹೆಸರಲ್ಲಿ ಡಾಕ್ಯುಮೆಂಟಲ್ಲಿ ಸುಮಂತ್ ಗೌಡ ಅಂತ ಇರಲಿಲ್ಲ, ಅವನು ಇದಕ್ಕೆ ಬೇಕು ಅಂತ ಸೇರಿಸ್ಕೊಂಡಿರೋದು ಸುಮಂತ್ ಅಂತ ಇರೋದು. ನನ್ನ ಹೆಸರಲ್ಲಿ ಡಾಕ್ಯುಮೆಂಟಲ್ಲಿ ಚಂದನ್ ಗೌಡ ಅಂತಿದೆ, ಚಂದನ್ ಗೌಡ ಕೆ ಅಂತ. ನೀವು ನನ್ನ ಹೆಸರು ಬಳಸಿ, ಯಾಕಂತಂದ್ರೆ ನಾನು ಎಷ್ಟು ಎಷ್ಟೋ ವಿಡಿಯೋಗಳಲ್ಲಿ ನಾನು ಚಂದನ್ ಗೌಡ ಚಂದನ್ ಗೌಡ ಅಂತ ಹೇಳ್ಕೊಳ್ಳಲ್ಲ, ಚಂದನ್ ಅಂತಲೇ ಹೇಳ್ಕೊಳ್ತೀನಿ ನಾನು. ಯಾಕಂತಂದ್ರೆ ಜಾತಿ ಅನ್ನುವಂಥದ್ದು ನನ್ನ ಡಾಕ್ಯುಮೆಂಟಲ್ಲಿ ಇರೋದ್ರಿಂದ ಅದನ್ನ ನಾನು ಓಪನ್ ಆಗಿ ಹೇಳ್ಕೋಬೇಕು ಕೆಲವೊಂದು ಸಂದರ್ಭಗಳಲ್ಲಿ, ಲೀಗಲ್ ಆಗಿ ಬರುವಂಥ ಸಂದರ್ಭದಲ್ಲಿ. ನಾನು ಪ್ರತಿ ವಿಡಿಯೋದಲ್ಲಿ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಚಂದನ್ ಅಂತ ಹೇಳ್ತೀನಿ ಅಷ್ಟೇ. ಇವನು ಸುಮಂತ್ ಗೌಡ ಸುಮಂತ್ ಗೌಡ ಅಂತ ಬಳಸಿರುವಂಥದ್ದು ಗೌಡ ಜಾತಿ ತಗೊಂಡು ಬಂದಿರೋದು ಕೂಡ ಇಲ್ಲಿ ಒಂದು ನೋಡುವಂಥ ಜನರಿಗೆ ಒಂದು ಆಕರ್ಷಣೆ ಆಗಲಿ ಮಂಡ್ಯ ಜನರಿಗೆ ಅಂತ. ಇವನ್ ಬಂಡವಾಳ ಆಚೆಗೆ ಬರುತ್ತೆಲ್ಲ, ಅವಾಗ ಗೊತ್ತಾಗುತ್ತೆ ಜನರಿಗೆ ಇವನು ಇಂಥ ನಮ್ಮ ಜಾತಿಯಲ್ಲಿ ಹುಟ್ಬಿಟ್ಟು ಇಂಥ ಅಲ್ಕನ ಅಂತ.
ಕೊನೆಯದಾಗಿ ಏನ್ ಹೇಳ್ತೀರಿ ಸುಮಂತ್ ಅವರಿಗೆ?
ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ. ನೀನ್ ತಪ್ಪು ಮಾಡಿದ್ಯಾ ಮಗ, ನಾನು ಬಾಯ್ ಬಿಟ್ಟಿರಲ್ಲ ಅದನ್ನ. ನೀನ್ ಪ್ರೂವ್ ಮಾಡ್ಲಿಲ್ಲ ಅಂದ್ರೆ ನೀನ್ ತಪ್ಪು ಮಾಡಿದ್ಯಾ ಅಂತಲೇ ಅರ್ಥ. ತಪ್ಪು ಮಾಡಿದ್ಯಾ ಅದನ್ನ ತಿದ್ಕೋ. ತಿದ್ಕೊ ಅಂತ ಯಾವ ಥರ ಅಂತಂದ್ರೆ ನನ್ಗೆ ಇಂಥವ್ರು ಹೇಳ್ಕೊಟ್ರು ಕನ್ನಡ ಹಿಂಗೆ ಮಾಡಿದೆ ಅಂತ ಅದನ್ನ ಒಪ್ಕೋ. ಇಲ್ಲ ಅಂತಂದ್ರೆ ಕಾನೂನು ಐತೆ, ಅನ್ಭವಿಸು.
ಲೀಗಲಿ ಫೈಟ್ ಮಾಡೋಣ. ನಿನ್ನ ಕಡೆ ನ್ಯಾಯ ಇತ್ತು ಅಂದರೆ ನೀನು ಗೆಲ್ತೀಯ, ನನ್ನ ಕಡೆ ನ್ಯಾಯ ಇತ್ತು ಅಂದ್ರೆ ನಾನು ಗೆಲ್ತೀನಿ. ನಿನಗೆ ವಿತಿನ್ ನನ್ನ ಎಲ್ಲ ಅಕೌಂಟ್ ಡೀಟೇಲ್ಸ್ ಕೊಡೋಕೆ ಸಿದ್ಧ. ನೀನು ಏನು ಕೇಳ್ತೀಯ ಅದೆಲ್ಲ ಕೊಡ್ತೀನಿ ನಾನು. ನನಗೆ ಯಾವ ರೂಪದಲ್ಲಿ ದುಡ್ಡು ಬಂದೈತೆ ಅಂತ ನೀನು ಆರೋಪ ಮಾಡ್ತೀಯ ಅದೆಲ್ಲದಕ್ಕೂ ನಾನು ಸಪೋರ್ಟ್ ಮಾಡ್ತೀನಿ. ಮಾಡಿಸು ನೀನು ನೋಡೋಣ.
ಇದಿಷ್ಟು ಚಂದನ್ ಗೌಡ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.